ಈ ಅಂದ್ರೆ ಎಷ್ಟರ ಮಟ್ಟಿಗೆ ಫೇಮಸ್ ಇತ್ತಂದ್ರೆ ಈ ಊರು ವಿದ್ಯಾದಾನಕ್ಕೂ ಫೇಮಸ್, ಕೃಷಿಯಲ್ಲೂ ಫೇಮಸ್, ಆರ್ಥಿಕ ಚಟುವಟಿಕೆಗಳಿಗೆ ಫೇಮಸ್, ಆಧ್ಯಾತ್ಮಿಕ ಕ್ಷೇತ್ರಕ್ಕೂ ಫೇಮಸ್.
ಹಾ ಸರ್.
ಇಡೀ ಕನ್ನಡಿಗರ ಕರ್ನಾಟಕದ ಗಮನವನ್ನು ಸೆಳೆದಂತ ಒಂದು ಕಾಲಕ್ಕೆ ಸಾವಿರ ವರ್ಷಗಳ ಹಿಂದೆ.
ಈಗ ಈ ಮಾಡ ಸರಿ, ಇದು ಎದಕ್ಕಿರ್ತ ಗೊತ್ತೇನು?
ಹ್ಮ್ ಹ್ಮ್ ಮುಚ್ಚಾರ ದೂರದ ಪ್ರದೇಶದಿಂದ ಇಲ್ಲಿ ಕನ್ನಡ ಕಲಿಯೋಕೆ ವಿದ್ಯಾರ್ಥಿಗಳು ಬರ್ತಿದ್ರು. ಕನ್ನಡ ಕಲಿಯೋದಕ್ಕೆ ಇದೇ ಪರಿಸರಕ್ಕೆ ಬರ್ತಿದ್ರು.
ಓಕೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲಿ.
ಆ, ಹಂದರ್ಕಿ ಗ್ರಾಮದಲ್ಲಿದ್ದೀವಿ. ಹಂದರ್ಕಿ ಗ್ರಾಮದ ಒಂದು ಐತಿಹಾಸಿಕ, ಬಹುಶಃ ಇದು ಆ, ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂತ ಒಂದು ಕ್ಷೇತ್ರ ಅಂತ ಕೂಡ ಕರಿಬಹುದು. ಆ, ಒಂದು ಐತಿಹಾಸಿಕ ದೇವಾಲಯ ಇದೆ. ಆ, ಇಲ್ಲಿ ಒಂದು ಪರಂಪರೆ ಇದೆ, ಇಲ್ಲಿನ ಒಂದು ಇತಿಹಾಸ ಇದೆ. ಇದು ಸಾಮಾನ್ಯ ಇತಿಹಾಸ ಅಲ್ಲ. ಆ ಒಂದು ಇತಿಹಾಸವನ್ನ ತಿಳಿಸೋದಕ್ಕೋಸ್ಕರ ನಮ್ಮ ಆ, ಸಂಶೋಧಕರು ಮತ್ತು ಸಾಹಿತಿಗಳಾದಂತಹ ಮುಡುಬಿ ಗುಂಡೇರಾವ್ ಸರ್ ಬಂದಿದ್ದಾರೆ. ಆ, ಸರ್ ನಮಸ್ಕಾರ. ತಮಗೆ ಬಹಳ ದಿನಗಳಿಂದ ಈ ಹಂದರ್ಕಿ ನೋಡ್ಬೇಕು ನೋಡ್ಬೇಕು ಅಂತಕ್ಕಂಥದ್ದೊಂದು ಬೇಡಿಕೆ ಇತ್ತು. ಸೊ ಬಹಳ ಜನನು ಹೇಳ್ತಿದ್ರು, "ಏ, ಹಂದರ್ಕಿಗೆ ಹೋಗ್ರಿ, ಆ, ಆ, ಅಲ್ಲಿನ ಪರಂಪರೆ ಜನರಿಗೆ ತಿಳಿಸ್ರಿ" ಅಂತಕ್ಕಂಥದ್ದು. ಸರ್, ಏನು ಇಲ್ಲಿನ ಇತಿಹಾಸ ಏನು, ಇಲ್ಲಿನ ಪರಂಪರೆ ಏನು?
ಹಾ, ಇದು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಆ ಹಂದರ್ಕಿ ಗ್ರಾಮದ ಇತಿಹಾಸ ಸಾವಿರಾರು ವರ್ಷದ ಇತಿಹಾಸ ಇದೆ. ಎಲ್ಲ ಪರಿಸರ ಆಗಿನ ಸಂದರ್ಭದಲ್ಲಿ ಇಲ್ಲೆಲ್ಲ ತೋಟಗಾರಿಕೆ ಎಲ್ಲ ಒಂದು ಒಳ್ಳೆ ಸಂಪನ್ಮೂಲ ಬಹಳ ಚೆನ್ನಾಗಿತ್ತು. ಇಲ್ಲಿ ಸಂಪದ್ಭರಿತವಾದಂತ ನೆಲ. ಈ ನಮ್ಮ ನಾಡು ರಾಷ್ಟ್ರಕೂಟರ ನಾಡು, ಕಲ್ಯಾಣ ಚಾಲುಕ್ಯರ ನಾಡು ಇದು. ಆ ಬಹಳ ಅದ್ಭುತವಾದಂಥ ಪ್ರಾಚೀನ ಜನಾಂಗದಲ್ಲಿ ಒಂದು ಒಳ್ಳೆಯ ಇತಿಹಾಸವನ್ನು ಕಟ್ಟಿಕೊಡುವಂತ ಸ್ಮಾರಕ. ಮತ್ತು ಈ ಭಾಗದಲ್ಲಿ ಹಂದರಿಕೆ, ಇದಕ್ಕೆ ಮೂಲ ಹೆಸರು ಪಂದರ್ಕಿ ಅಂತ ಕರಿತಿದ್ರು.
ಹಂದರ್ಕಿ, ಪಿ ಪಿ ಈಗ ನಾವು ಕರೆಯೋದು ಹೆಚ್ಚ್ರಿ ಹಂದರ್ಕಿ.
ಪಂದರ್ಕಿ, ಹಾ ಪಂದರ್ಕಿ, ಹಂದ ಹಂದರ್ಕಿ ಪಂದರ್ಕಿ.
ಹ್ಮ್.
ಈ ಹಂದರ್ಕಿ ಗ್ರಾಮದ ಇತಿಹಾಸ ರೋಚಕವಾದಂತ ಇತಿಹಾಸ. ಆ ಕಲಬುರಗಿ ಜಿಲ್ಲೆಯೊಳಗ ಒಂದು ಯಾವುದಾದರೂ ಒಂದು ಪಾಠಶಾಲೆ ಅದು ಕನ್ನಡಕ್ಕೆ ಪ್ರತ್ಯೇಕವಾಗಿ ಕಲಬುರಗಿ ಜಿಲ್ಲೆ ಅನ್ನೋದಕ್ಕಿಂತಲೂ ಕಲ್ಯಾಣ ಕರ್ನಾಟಕ, ಆದರೂ ಕರ್ನಾಟಕದಲ್ಲಿ ಪ್ರಾಚೀನ ಕನ್ನಡ ಕರ್ನಾಟಕದಲ್ಲಿ ಒಂದು ಶಾಲೆಗಾಗಿ ನಿರ್ಮಾಣಗೊಂಡಂತಹ ಊರು ಹಂದರ್ಕಿ.
ಓ, ಅಂದ್ರೆ ಇದು ಸ್ಕೂಲ್ ರೀ?
ಸ್ಕೂಲ್, ಶಾಲೆ. ಪ್ರತ್ಯೇಕವಾಗಿ ಕನ್ನಡ ಪಾಠಶಾಲೆ, ಕನ್ನಡವನ್ನೇ ಕಲಿಸುವಂತ ಏಕೈಕ ಒಂದು ಕನ್ನಡ ಪಾಠಶಾಲೆ ಹಂದರ್ಕಿ ಒಳಗಿತ್ತು ಆಗಿನ ಸಂದರ್ಭದಲ್ಲಿ. ಈಗೆಲ್ಲ ನಾವು ಆ ಏನ್ ಹೇಳ್ತೀವಿ, ಕನ್ನಡ ಬೆಳೆಸಬೇಕು, ಕನ್ನಡ ಆ ಎಲ್ಲ ಕಡೆ ಆ ಕನ್ನಡವನ್ನ ಉಳಿಸ್ಬೇಕು, ಬೆಳೆಸ್ಬೇಕಂತ.
ಸರ್, ಆ ಕಡೆ ನೋಡಿ.
ಅವಾಗ ಪ್ರಾಚೀನ ಜನರು ನಮ್ಮ ಕನ್ನಡಿಗರು ಆ ಬೇರೆ ಬೇರೆ ಜನ ಇಲ್ಲಿಗೆ ಬಂದು ಕನ್ನಡವನ್ನ ಕಲಿತಿದ್ರು ಈ ಊರಿಗೆ ಬಂದು.
ಹಾ ಸರ್. ಅಂದ್ರೆ ಇಡೀ ಸ್ಟೇಟ್ ಇಂದ ರೀ?
ಸ್ಟೇಟ್ಲಿಂದ.
ಅಂದ್ರೆ ಪ್ರಾಚೀನ ಕರ್ನಾಟಕ, ಈಗಿಂದಲ್ರಿ ಇದು.
ಹಾ, ಪ್ರಾಚೀನ ಕರ್ನಾಟಕ ಈಗಿಂದಲ್ಲ.
ನಾವು ಬೆಂಗಳೂರ ಸರ್ ಇವೆಲ್ಲ ಅಲ್ರಿ.
ಹ್ಮ್ ಹ್ಮ್ ಹಾ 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 ಪ್ರಾಚೀನ ಕರ್ನಾಟಕ ಅದು.
ಸೊ ಪ್ರಾಚೀನ ಕರ್ನಾಟಕ ಅಂದ್ರೆ ಎಷ್ಟಿತ್ತು ಸರ್? ಎಷ್ಟು ಎಷ್ಟು ವಿಸ್ತಾರ ಇತ್ತು ಅಂದಾಜು?
ಆ ಸ- ಸ್- ಅದೇ ಅಂದ್ರೆ ಒಟ್ಟಾರೆ ಕರ್ನಾಟಕ ಈಗೇನಿರುವಂತ ಕರ್ನಾಟಕ ಮಹಾರಾಷ್ಟ್ರ ಸೇರಿದಂತೆ ನಮ್ಮದೇ ಇತ್ತು.
Okay sir.
ಹಾ ಆ ಆ ಕ- ಎಡೆ ನಾವೇನು ರಾಷ್ಟ್ರಕೂಟರದೇನು ಸಾಮ್ರಾಜ್ಯ ಕುರಿ ಇದು ಕಾವೇರಿಯಿಂದ ಮಹಾ ಗೋದಾವರಿವರೆಗೆ ಅಷ್ಟೆಲ್ಲ ನಮ್ಮ ಕನ್ನಡ ನಾಡೇ.
ಹಾಂ ಸರ್. Okay
ಅಲ್ಲಿನ ಜನ ಇಲ್ಲಿ ಕನ್ನಡ ಕಲಿಯೋದಕ್ಕೆ ಬರ್ತಿದ್ರು, ಕನ್ನಡ ಕನ್ನಡ ಹೇಳಿಕೊಡುವಂತ ಅಧ್ಯಾಪಕರು ಈ ಊರಿನಲ್ಲಿ ಇದ್ದರು ಅಂತ ಅನ್ನುವಂಥದ್ದು.
right sir right sir.
ಬಹಳ ಈ ಒಂದು ಎರಡು ದೇವಾಲಯಗಳನ್ನ ನೋಡಬಹುದು ನೀವು, ಆ ಕಡೆ ತೋರಿಸ್ಬೋದು.
ಹಾಂ sir.
ಅದು ಅನಮೇಶ್ವರ ದೇವಾಲಯ ಮತ್ತು ಇದು ಲೋಕೇಶ್ವರ ದೇವಾಲಯ.
ಓಕೆ
ಈ ಕಡೆ ಇರುವಂತದ್ದು ಆನಮೇಶ್ವರ ದೇವಾಲಯ, ಈ ಕಡೆ ಇರುವಂತದ್ದು ಲೋಕೇಶ್ವರ ದೇವಾಲಯ.
okay ಓಕೆ
ಎರಡು ಆ, ಬೃಹತ್ ದೇವಾಲಯಗಳನ್ನ ಆ, ನಮ್ಮ ಹಂದರಿಕೆ ಗ್ರಾಮದಲ್ಲಿ ನಾವು ನೋಡಬಹುದು. ಇಡೀ ಕನ್ನಡ ನಾಡಿನ ಇತಿಹಾಸವನ್ನ ಸಾರುವಂತ ಆ ದೇವಾಲಯಗಳು ಆ, ನಮ್ಮ ನಾಡಿನಲ್ಲಿ, ಅದು ಸೇಡಂ ತಾಲೂಕಿನ ಹಂದರಿಕೆ ಗ್ರಾಮದಲ್ಲಿ.
ಹಾಂ ಸರ್.
ಇಲ್ಲಿ ಸುತ್ತಮುತ್ತಲೂ ಅನೇಕ ಸ್ಮಾರಕಗಳನ್ನ ನಾವು ನೋಡಬಹುದು.
ಸರ್ ಇಲ್ಲಿ ಮೂರ್ತಿ ನೋಡಿ ಸರ್ ಎಷ್ಟು
ಆ ಬಹಳ ಬೃಹತ್ತಾದಂತ ಮೂರ್ತಿ ಇವು.
ಒಟ್ಟು ಈ ಬ- ದ್ವಾರಪಾಲಕರು ಇಷ್ಟು ದೊಡ್ಡ ಪ್ರಮಾಣದಾಗ ಬಹಳ ಕಡಿಮೆ.
ಈ ದ್ವಾರಪಾಲಕರು ಈ ದ್ವಾರ ಹಾ ಇದು ವಿಶೇಷ ಅಂದ್ರೆ ಎಲ್ಲಿ ಇಂಥ ಆ, ಬೃಹತ್ತಾದಂತ ದ್ವಾರಪಾಲಕರು ನಮಗೆ ಸಿಗೋದಿಲ್ಲ.
ಅಂದ್ರೆ ಈ ಮೂರ್ತಿ ಏನ್ ಅನ್ಬೋದು ಸರ್ ಇದನ್ನ ಮಹಿಷನ?
ಆ ಅಂದ್ರೆ ಅಂದಿನ ಸಂದರ್ಭದಲ್ಲಿ ಆತಾಳ ಬೇತಾಳ ಒಂಥರ ಆ ಟೈಪ್ ಅಂತ ಇದು ಮಾಡ್ಕೊಂಡು, ಜೊತೆಗೆ ಇದಕ್ಕೇನು ಹೆಚ್ಚಾನೆಚ್ಚ ಲೋಕೇಶ್ವರ ಈಶ್ವರನ ಗುಡಿ ಪಕ್ಕ ಅಕ್ಕಪಕ್ಕದಲ್ಲಿ ದ್ವಾರಪಾಲಕರಂತೆ ಅವು ಕನ್ಸಿಡರ್ ಮಾಡ್ತಿದ್ರು.
ಅಂದ್ರೆ ಇವು ದ್ವಾರಪಾಲಕರ ಸರ್?
ದ್ವಾರಪಾಲಕರೇ, ಹಂಡ್ರೆಡ್ ಪರ್ಸೆಂಟ್ ದ್ವಾರಪಾಲಕರೇ.
ಓಕೆ ಓಕೆ
ಆ ಇದನ್ನ ಆ, ಈಶ್ವರನ ಅಂದ್ರೆ ಇದು ಲೋಕೇಶ್ವರ ಅಂದ್ರೆ ಈಶ್ವರ, ಈಶ್ವರನಿಗೆ ಸಂಬಂಧಪಟ್ಟಂತೆ ಆ ಆ ಚರಿತ್ರೆಯನ್ನು ಹೇಳುವಂತ ಅನೇಕ ಶಿಲ್ಪಗಳು ನಾವಿಲ್ಲಿ ನೋಡಬಹುದು.
ಹ್ಮ್
ಆ ಸುತ್ತಮುತ್ತಲು ಇಲ್ಲಿ ಹಾ.
ಇಲ್ಲಿ ನೋಡಿ ಸರ್, ಈಗ ನೀವು ಅಂದಂಗ ಆ, ಈಗ ಇಲ್ಲಿ ಒಂದು ದೇವಾಲಯ ಸರ್.
ಹ್ಮ್
ಈಗ ಇಲ್ಲಿ ಯಾವ್ದೋ ಪುರಾತನ ದೇವಾಲಯ ಸರ್.
ಹ್ಮ್ ಇದು ಎಲ್ಲ ಕಡೆ ಹೀಗೆ ಇಂಥ ದೇವಾಲಯಗಳಿವೆ ಒಂದ್ ರೀತಿಯ.
ಸರ್ ಲಿಂಗ ಬಹಳ ದೊಡ್ಡ ಲಿಂಗ ಸರ್ ಇದು.
ಹ್ಮ್ ದೊಡ್ಡ ಲಿಂಗ ಇದೆ, ಬೃಹತ್ ಲಿಂಗ. ಇದಕ್ಕಿಂತಲೂ ಬಹಳ ದೊಡ್ಡ ಒಳಗಡೆ ಬೃಹತ್ ಲಿಂಗ ಇದೆ.
ಹಾ ಸರ್.
ಇದು ನೋಡಿದ್ರೆ ಇದು ಹಾಳು ಬಿದ್ದಿದೆ ಇದು, ಬಟ್ ಇತಿಹಾಸ ಮಾತ್ರ ಬಹಳ ಅದ್ಭುತವಾಗಿ ಕಟ್ಕೊಡುತ್ತೆ ಈ- ಈ ದೇವಾಲಯ.
ಎಲ್ಲ ಹುತ್ತ ಬೆಳೆದು ಸರ್.
ಹಾ
ಹಾ
ಈ ಒಳಗೆ ಲಿಂಗ ಇದೆ. ಇದು ಸಾ- ಸಾಧಾರಣವಾದಂತ ದ್ವಾರ ಪಟ್ಟಿಕೆಗಳು.
ಓಕೆ.
ಇದು ಕಲ್ಯಾಣ ಚಾಲುಕ್ಯರ ಶೈಲಿನೇ. ನೀವ್ ಯಾವ ದೇವಾಲಯ ನೋಡ್ರಿ ಇದೇ ಶೈಲಿಯಲ್ಲಿ.
ಅಂದ್ರೆ ಇದೆಲ್ಲ ನಿರ್ಮಾಣ ಮಾಡಿದ್ರೆ ಕಲ್ಯಾಣ ಚಾಲುಕ್ಯರು.
ಕಲ್ಯಾಣ ಚಾಲುಕ್ಯ ಕಲ್ಯಾಣ ಚಾಲುಕ್ಯರು. ಇಲ್ಲಿನ ನಮಗ ಅನೇಕ ಆ, ನಾಲ್ಕು ಶಾಸನಗಳು ಇಲ್ಲಿ ಲಭ್ಯವ.
ಸರ್ ಬಹಳ ದೊಡ್ಡ ಲಿಂಗ ಸರ್ ಇದು.
ಹೌದ್ರಿ, ಇದಕ್ಕಿಂತಲೂ ಒಳಗಡೆ ಬಹಳ ದೊಡ್ಡದು ಇದು.
ಹಾ ಸರ್.
ಇದು ಸಣ್ಣದ, ಅದಕ್ಕ ನೋಡಿದ್ರೆ ಒಳಗಡೆ ನೋಡೋಣ ಗರ್ಭಗುಡಿ ಒಳಗೆ.
ಹಾ ಸರ್.
ಹ್ಮ್
ಆಮೇಲೆ ಈ ಈ- ಇದು ಇದು ಒಂಥರ ಈ- ಈ ರಂಗಮಂಟಪ ಏನಂತೀವಿ ಸರ್ ಇದು?
ಹ್ಮ್ ಅದೇ ಅದರ ಮುಂದೆ ಮಧ್ಯ ಒಂದು ಒಂದು ಮ- ಮುಖಮಂಟಪ ಇದು ಇತ್ತು ಅದು ಮೊದಲ, ಇದು ಬಿದ್ದಿದೆ.
ಹಾ ಓಕೆ ಓಕೆ
ಈ ಸುತ್ತಮುತ್ತಲು ಏನದ ಈ- ಈ- ಇದಿಷ್ಟು ಸರೌಂಡಿಂಗ್ ಏರಿಯಾ ಲೋಕೇಶ್ವರ ಮತ್ತು ಹನುಮೇಶ್ವರ ದೇವಾಲಯ ಪರಿಸರ ಇದು.
ಹಾ. ಈಗ ಆಮೇಲೆ ಇಲ್ಲಿ ದೂರ್ಲಿಂದ ನೋಡ್ದೆ ಅಂದ್ರೆ ಇಲ್ಲಿ ಏನೋ ಒಂದ್ ಇಲ್ಲಿ ಏನೋ ಬರ್ದಂಗ ಒಂದ್ ಈ ಅಂದ್ರ ಆ, ಏನಂತಾರ ಸರ್ ಅದಕ್ಕ?
ಹ್ಮ್ ಹ್ಮ್ ಎಲ್ಲ ಶಿಲ್ಪಗಳು ಇದು ಬೆಣಚು ಕಲ್ರಿ ಇದು.
ಹಾ ಸರ್.
ಈ ಈ ಇಂಥ ಕಲ್ಲನ್ನ ಇಲ್ಲಿ ನಮ್ಮಲ್ಲಿ ಸಿಗೋದಿಲ್ಲ ಇವೆಲ್ಲ ಕಲ್ಲುಗಳು.
ಓಕೆ.
ಬೇರೆ ಕಡೆ ತಂದು ಇದನ್ನ ಸಿಗಂಗಿಲ್ಲ ಸಿಗಂಗಿಲ್ಲ.
ಹೌದು, ಈ ಕಲ್ಲು ನಮ್ ಕಡೆ ಕಟ್ಟಿಲ್ಲ ಸರ್, ನಾವು ಬಹಳಷ್ಟು ನೋಡಿವಲ್ಲ ಗುಡಿ.
ಬ್ಲ್ಯಾಕ್ ಸ್ಟೋನ್ ಆಮೇಲೆ ಬೆಣಚು ಕಲ್ಲು, ಇವೆರಡೂ ಕಲ್ಲನ್ನ ಬೇರೆ ಕಡೆ ತಂದು ಇಲ್ಲಿ ಕಟ್ಟಿದ್ದಾರೆ.
ಹಾ ಸರ್. ಸರ್ ಈಗ ಈ ಸ್ಟೋನ್ ಬೇರೆ, ಈ- ಈ- ಇದು ಇದು ಬೇರೆ ಸರ್, ಇದು ಬೇರೆ.
ಇದು ಬೇರೆ ರೀ. ಹ್ಮ್ ಹ್ಮ್ ಇದು ಬೇರೆ ರೀ. ಹ್ಮ್ ಇಂಥ ಕಲ್ಲನ್ನ ಇದು ನಂತರದ ಮಾಡಿದಂಥದ್ದು.
ಓಕೆ
ಆಗಿನ ಸಂದರ್ಭದಲ್ಲಿ ಬೇರೆ ಬೇರೆ ಇವೆಲ್ಲ ಶಿಲ್ಪಗಳು ಆಕರ್ಷಕವಾದಂತ ಶಿಲ್ಪಗಳು. ಆದಂತ ಒಂದು ಶಿಲ್ಪವನ್ನ ನಾವು ಬಹಳ ಎಷ್ಟು ಇದರ ಯೋಗ ಮುದ್ರೆಯಲ್ಲಿ ನಿಂತಂಗದ ಇದು. ಆ
ಸರ್, ಇದು ಎ- ಎಲ್ಲಿ ನೋಡ್ಲಿಕ್ಕೆ ಸಿಗಲ್ಲ ಸರ್, ಇಷ್ಟು ದಪ್ಪ ಮತ್ತು ಇಷ್ಟು ದೊಡ್ಡ ಕಲ್ಲು.
ಸಿಗಂಗಿಲ್ಲ. ಹ್ಮ್ ಬೃಹತ್ ಆದಂತ ಶಿಲ್ಪ. ಹೌದೌದು.
ಹಾ.
ಈ ಆ, ಹ್ಮ್ ಆದ್ ಆದ್ರೆ ಈ- ಈ- ಇದು ಪೇಂಟ್ ಹಚ್ಚಬಾರ್ದು ಆಕ್ಚುಲಿ ನೋಡಿದ್ರೆ.
ಈ ಕಾಲಾಗ ಆ, ಇಲ್ಲಿ ಇಲ್ಲೊಂದು ಹಾವು ಸರ್ಪ.
ಈ ಪ್ರಾಚೀನ ಸ್ಮಾರಕಗಳಿಗೆ ಪೇಂಟ್ ಹಚ್ಚಬಾರ್ದು, ಸುಣ್ಣ ಜಾಜ ಇವು ಯಾವ ಹಚ್ಚಬಾರ್ದು.
ಹೌದು ಸರ್, ಹೌದು ಸರ್. ಹ್ಮ್. ಈ ಈ ಬೆಣಚ ಕಲ್ಲಾಗೆ ಮಾಡಿ ಸರ್ ಇದೆಲ್ಲ.
ಯಥಾಸ್ಥಿತಿ ಬೆಣಚಕಲ್ನಾಗ ಮಾಡಿದೆ ಇದು.
ಓಕೆ.
ಹ್ಮ್ ಆಮೇಲೆ ಆ, ಇಲ್ಲಿ ಇದು ಲೋಕೇಶ್ವರಿ, ಇದು ನಂದಿ ರೀ.
ಈ ಇದು ಲೋಕೇಶ್ವರ ದೇವಾಲಯ ಸರ್. ಓಕೆ ಓಕೆ, ಇದೆಲ್ಲ ಕಲರ್ ಹಚ್ಬಿಟ್ಟಾರಿ.
ಹಾ ಆಚಾರ್ಯ ನಂದಿ, ನಂದಿ ಮಂಟಪ ಇದೊಂದು.
ಹಾ ಸರ್. ಹಾ,
ಯಾವುದೇ ನಾವು ಈಶ್ವರನ ಗುಡಿಗೆ ಹೋದೆವು ಅಂದ್ರೆ ನಂದಿ ವಾಹನ ಇದು ಇರ್ಲೇಬೇಕು ಕಂಪಲ್ಸರಿ.
ರೈಟ್ ಸರ್, ರೈಟ್ ಸರ್, ಹೌದು ಸರ್, ಶಿವನೇ ಅದಾರ.
ಈಗ ನಾವು ಒಳಗಡೆ ಗರ್ಭಗುಡಿ ಒಳಗೆ ಹೋಗೋಣ.
ಓಕೆ ಸರ್, ಈ ಇದು ಏನ್ ಮೂರ್ತಿ ಸರ್ ಇದು?
ಆ ಇಲ್ಲಿ ಇದನ್ನು ಅದೇ ರೀ ಸೇಮ್ ದ್ವಾರಪಾಲಕರು.
ದ್ವಾರಪಾಲಕನೇ ಬಟ್.
ನಾವು ಈ ಮಂಟಪ ನೋಡಿದ್ರೆ ಸರಳ ಕೆತ್ತನೆಯಾದಂತ ಮಂಟಪ, ಸರಳ ಕೆತ್ತನೆಯಾದಂತ ಮಂಟಪ ಇದು.
ಓಕೆ.
ಇದು ಮುಖ ಮಂಟಪ ರೀ. ಮಂಟಪ ಯೂಸ್ ಹಾ ಆಗ್ಬೇಕಾದ್ರೆ ಇದನ್ನ ಬಳಕೆ ಮಾಡ್ತೀವಿ.
ಧಾರ್ಮಿಕ ಸಾಂಸ್ಕೃತಿಕ ಸಂಬಂಧಪಟ್ಟಂಗ ಈ ಸಂಗೀತ.
ಹೌದ್ರಿ. ಹ್ಮ್ ಇದು ಮಧ್ಯ ಮಂಟಪ.
ಹಾ ಹಾ right sir, right sir,
ಆ, ಇದು ಇದು ಇಲ್ಲಿ ಬಂದಾಗ ಇದು ಆ ಇಲ್ಲಿ ಬರ್ತದೆ. ಇದು ಮಧ್ಯ ಮಂಟಪ, ಇದು ಮುಖ ಮಂಟಪ, ಅದು ನಂದಿ ಮಂಟಪ.
ರೈಟ್ ಸರ್. ಓಕೆ,
ಹಾ ಇದು ನಮಗೆ ಆ ಈ ಈಶ್ವರನ ಇದು ಒಳಗಡೆ ಶಿವ ಲಿಂಗ ಇದೆ ನೋಡ್ರಿ, ಭರತ್ ಲಿಂಗ.
ಹೌದು ಸರ್.
ಹ್ಮ್ ನೀವು ಬರ್ರಿ, ತೋರಿಸ್ಬೋದು ನೀವು ಆರಾಮ್ ಸರಿ ಆ ಕಡೆದವ್ರು
ಹ್ಮ್. ಓಕೆ, ಬರ್ರಿ ಸರ್.
ಬರ್ರಿ.
ಓ, ಇದು ಬಹಳ ದೊಡ್ಡದು ಸರ್ ಲಿಂಗ ಇದು.
ಹ್ಮ್ ಹ್ಮ್ ಇದಕ್ಕ ದೊಡ್ಡದು ಮತ್ತೆ ಅದು ಅದ ರೀ.
ಇನ್ನೂ ದೊಡ್ಡದು ರೀ.
ಹಾ ರೀ, ಇದಕ್ಕ ದೊಡ್ಡದು ಬೃಹತ್ ಲಿಂಗ ರೀ ಇದು. ಒಂದು ಲೋಕೇಶ್ವರ ಆ, ಹುಡುಗಿ ಒಳಗುನು ಬೃಹತ್ ಲಿಂಗನೇ ಇದೆ.
ಯಪ್ಪ, ಹಾ ಸರ್.
ಹಾ ಅಲ್ಲಿನೂ ದೊಡ್ಡದಿದೆ. ಇದು ಗಜಲಕ್ಷ್ಮಿ ರೀ.
ಹಾ
ಗಜಲಕ್ಷ್ಮಿ ಇಲ್ಲಿಲ್ಲ, ಅಲ್ಲಿ ಆ ಸೈಡಿಗಿದೆ. ಬಟ್ ಇವು ಹಾ ಇಲ್ಲ ಅಲ್ಲ ಗಜಲಕ್ಷ್ಮಿ, ಗಜಲಕ್ಷ್ಮಿ ಕಂಪಲ್ಸರಿ ಇರ್ಲೇಬೇಕು ಈಶ್ವರ ಗುಡಿ ಕಡೆ.
ಹಾ, ಇಲ್ಲ ಇಲ್ಲ, ಗಜಲಕ್ಷ್ಮಿ ಅದ ಸರ್. ಹಾ
ಇವೆಲ್ಲ ದ್ವಾರಪಟ್ಟಿಕೆಗಳು, ಅಲಂಕಾರಿಕವಾದಂತ ದ್ವಾರಪಟ್ಟಿಕೆಗಳು ಚಾಲುಕ್ಯರ ಶೈಲಿ ಅದು.
Right sir.
Chalukya ಮತ್ತು ರಾಷ್ಟ್ರಕೂಟರು ಎರಡೂ ಮಿಶ್ರಣ ಆಗಿದ್ದಂದ್ರೆ ಇದು ನಮಗ್ ತೋರ್ಸ್ಕೊಡ್ತಾರೆ.
ಇಲ್ಲೆಲ್ಲ ನೃತ್ಯ ಮಾಡ್ತಕ್ಕಂಥ ಒಂದು ಶೈಲಿ ರೈಟ್ ಸರ್.
ಹಾ ಹಾ ಎಸ್ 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 ನಾವು ಇದಕ್ಕೆ ನೋಡಿದೇವಲ್ಲ ನಂದೀರ್ ನಂದೀರ್ ಹೌದು.
ಸರ್, ಇಲ್ಲಿ ನಂದಿ. ಈ ದ್ವಾರಕ್ಕ ನಂದಿ ಇರಲ್ರಿ ಬಹಳ ಕಡೆ.
ಹ್ಮ್ ಹಾ ಹೌದು. ಹ್ಮ್ ಆ ಟೈಪ್ ಮಾಡಿದೆ ನಂದಿ.
ಇಲ್ಲಿ ನಂದಿ ಅವ ಸರ್. ಸರ್, ಲಿಂಗ ಮಾತ್ರ ಅತ್ಯಂತ ಸರ್, ಬಹಳ ದೊಡ್ಡ ಲಿಂಗ ಸರ್ ಇದು.
ದೊಡ್ಡ ಲಿಂಗ ಇದೆ.
ಹಾ
ಇದಕ್ಕಿಂತಲೂ ಹನುಮೇಶ್ವರ ಬೃಹತ್ ಲಿಂಗ ಇದೆ ರೀ.
ಹಾ ಸರ್.
ಒಳ್ಳೆ ಒಂದು ಭಕ್ತಿಯ ತಾಣ. ಒಂದು ಕಾಲ ಒಂದು ಕಾಲಕ್ಕೆ ಇತಿಹಾಸ ನಿರ್ಮಾಣ ಮಾಡಿದಂತಹ ಕಾಲ ಇದು ಈ ದೇವಾಲಯ.
ಗ್ರೇಟ್ ಅಲ್ಲ ಸರ್?
ಹ್ಮ್ ಈ ಇದಕ್ಕೆ ಲೋಕೇಶ್ವರ ದೇವಾಲಯ ಅಂತ ಕರೀತಾರೆ.
ಈ ಲೋಕೇಶ್ವರ ಅಂತ ಯಾಕೆ ಬಂತ ಸರ್ ಹೆಸರು ಇದು?
ಲೋ ಜಗದೊಡೆಯ ಅಂದಂಗ, ಜಗದೊಡೆಯ ಭಗವಂತನ ಬ- ಬ- ಈಶ್ವರ ಶಿವ ಆ, ಈ ಲೋಕೇಶ್ವರ.
ಓಕೆ. ಹಾ ಸರ್. Right sir.
ಹ್ಮ್ ಭಗವಂತಂದೇ ರೂಪ. ಇದ್ರ ಮೇಲ್ಗಡೆ ಹೂವದ ಚಿತ್ರಣ ಇದೆ.
ಆನಮೇಶ್ವರ.
ಆನಮೇಶ್ವರ.
ಹಾ, ಅಂದ್ರೆ ಆನೇಶ್ವರ ಏನೋ ಬರ್ದಾರಲ್ಲ ಸರ್ ಅಲ್ಲಿ.
ಹಾ, ಅವು ದೇವರ ಹೆ- ಆ, ಅದನ್ನು ಒಂದು ದೇವರ ಹೆಸರೇ ಅದು.
ಓಕೆ.
ಆನಮೇಶ್ವರ ದೇವಾಲಯ.
ಓಕೆ.
ಎಲ್ಲ ಈಶ್ವರನ ಅವತಾರಗಳೇ ಎಲ್ಲ.
ಇದು ಒಂಥರ ಪುರಾತನ ಅಂದ್ರೆ ಇದು ಕಲಾವಿದ ಮಾಡ್ಲಾರ್ದಕ್ಕೆ ಉಳ್ಕೊಂಬಿಟ್ಟದ ಸರ್ ಸ್ವಲ್ಪ ಚೆನ್ನಾಗಿ.
ಏ ಹುಡುಗ,
ಏ ನಡ್ರಿ ಬೇಡ ಅವ್ರ ಹೇಳ್ರಿ.
ಇದು ಆನಮೇಶ್ವರ ದೇವಾಲಯ.
ಹಾ ಸರ್.
ಇದೇ ಇದೇ ಆಕ್ಚುಲಿ ಕನ್ನಡದ ಪಾಠಶಾಲೆ ಇದೇ ಪರಿಸರದಲ್ಲಿ.
ಈಗ ನೀವು ಹೇಳಿದ್ ಸರ್.
ಹಾ, ನಾ ಹೇಳಿದೆ.
ಓಕೆ.
ಆ ಕನ್ನಡದ ಪಾಠಶಾಲೆ ಇರುವಂತ ಒಂದು ಸ್ಥಳ ಇದು.
ಹ್ಞೂ ಸರ್.
ಆ, ಈ ಸ್ಥಳದಲ್ಲೇ ಮತ್ತೆ ಇನ್ನಷ್ಟು ಜಾಗವನ್ನ ಬಳಕೆ ಮಾಡ್ಕೋತಿದ್ರು. ಈ ಸುತ್ತಮುತ್ತಲೆಲ್ಲ ಮಂಟಪಗಳಿದ್ದಾವ ಅವಾಗೆಲ್ಲ, ಕಲಿಕಾ ಕೇಂದ್ರಗಳೆಲ್ಲ ಅವಾಗಿಂದೆಲ್ಲ ಶ ಪ್ರ- ಪಾಠ ಪ್ರವಚನಗಳು ಸುತ್ತಲ ಪರಿಸರದಲ್ಲಿ ನಡೀತಿತ್ತು.
ಹ್ಮ್.
ಇಲ್ಲಿ ಪಾಠ ಪ್ರವಚನ ನಡೀತಿತ್ತು.
ಹ್ಮ್.
ಎಷ್ಟು ಕಂಬಗಳು ಎಷ್ಟು ಡಿಫ್ರೆಂಟ್ ಇವೆ ನೋಡ್ರಿ.
ಓಕೆ.
ಒಂದ್ರಂಗ ಒಂದಿಲ್ಲ, ಒಂದೊಂದು ಬೆ- ಬೇರೆ ಬೇರೆ ತರದ ಕಂಬಗಳು. ಇದ್ರಂಗಿದೆ ಇಲ್ಲ ಕಂಬ, ಡಿಫ್ರೆಂಟ್ ಇದೆ ಮತ್ತು ಆಕರ್ಷಕವಾದಂತ ಆ
ಹೌದು ಸರ್. ಹ್ಮ್. ಈ ನಾಲ್ಕು ಕಂಬ ಇವು ಎರಡು ಬೇರೆ ಡಿಸೈನ್ ಸರ್, ಇವು ಬೇರೆ ಅವ.
ಹಾ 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 ನಾವು ಸೇಡಂ ತಾಲೂಕಿನ ಹಂದರ್ಕಿ ಆನಮೇಶ್ವರ ದೇವಾಲಯದ ಶಾಸನದ ಮುಂದಿದ್ದೇವೆ. ಕ್ರಿಶಕ ಹನ್ನೊಂದು ನೂರ ಹದಿನೆಂಟರ ಶಾಸನ ಇದು.
ಇಷ್ಟು ಕ್ಲಿಯರ್ ಎಲ್ಲಿ ಸಿಗಲ್ಲ ಸರ್.
ಸಿಗಂಗಿಲ್ಲ, ಕ್ಲಿಯರ್ ಅದ, ಶಾಸನ ಕ್ಲಿಯರ್ ಇದೆ.
ಇದು ಕ್ಲಿಯರ್ ಅದ ರೀ. ಹಾ, ಏನ್ ಏನ ಸರ್ ಇದು?
ನಮ್ಮ ಇದ್ರೊಳಗೆ ಆ ಲೋಕರ್ಸರು ಅರಳು ಮುನ್ನೂರನ್ನ ಆಳ್ತಿದ್ರು. ಚಿತ್ತಾಪುರ ತಾಲೂಕು ಅಲ್ಲೂರದ ನೋಡಿ.
ಅಂದ್ರೆ ಇದು ಡಿಕೋಡ್ ಮಾಡ್ಯಾರ ಸರ್.
ಹಾ ರೀ, ಆಲ್ರೆಡಿ ಆ ಅರಳು ಮುನ್ನೂರಿನ ರಾಜರು ಈ ಈ ಈ ದೇವಾಲಯವನ್ನ ಕಟ್ಟಿಸ್ತಾರೆ.
ಓಕೆ.
ಅರಳು ಮುನ್ನೂರಿನ ರಾಜರು ಅಂದ್ರೆ ಅಲ್ಲೂರ್ ಬಿ. ಅಲ್ಲಿ ಒಂದು ರಾಜಧಾನಿ ಇತ್ತು, ಮುನ್ನೂರು ಹಳ್ಳಿಗಳಿಗೆ ರಾಜಧಾನಿ.
ಅಲ್ಲಿ ಅಂದ್ರೆ ನಾವು ದುರ್ಗಾದೇವಿ ಟೆಂಪಲ್ ಅದ.
ಆ ಹಾ, ಅದ್ರ ಹಿಂದ್ಗಡೆ ಕೋಟೆ ಅದಲ್ಲ, ಕಂಚಿನ ಕೋಟೆ ಅವೆಲ್ಲ.
ಹಾ ಹಾ, ರೈಟ್ Right sir.
ಅಲ್ಲಿ ಒಬ್ಬ ರಾಜ ಇದ್ದ, ಕಲ್ಯಾಣ ಚಾಲುಕ್ಯರ ಸಾಮಂತ ಅರಸ ಇದ್ದ ಅಲ್ಲಿ, ಸಾಮಂತ ಅರಸ ಇದ್ದ.
ಹಾ. ಓಕೆ ಸರ್.
ಅದನ್ನ ಸಾಮಂತ ಅರಸ ಕಟ್ಟಿಸ್ಕೊಟ್ಟಿದ್ದಿದ್ದು.
ಹೋ ಹೋ ಹೋ.
ಹಾ, ಆ ಬ- ಈ ಲೋಕರ್ಸ ಅರಳು ಮುನ್ನೂರಿನ ಆ ಆ ದೊರೆ ಬಾಡಂಗುಡಿ ಮತ್ತು ತುರುವಳಿಗೆ ದತ್ತಿಯನ್ನು ಕೊಟ್ಟಂತದ್ದು. ಆ ಊರುಗಳು ಈ ಪೂಜೆ ಪುನಸ್ಕಾರಕ್ಕೆ ದತ್ತಿ ಕೊಟ್ಟದಾರ ಈ ಜಮೀನುಗಳು.
ಓಕೆ.
ಆ ಊರುಗಳಲ್ಲಿ ಇರುವಂತ ಜಮೀನು ಇದಕ್ಕೆ ದಾನ ಕೊಟ್ಟಿದ್ದಾರೆ.
ಯಾವ ಅಂದ್ರೆ ಬಾಡಂಗುಡಿ, ತುರುವಳ್ಳಿಗೆ. ಇವ್ ಹೆಸರು ಚೇಂಜ್ ಆಗ್ಯಾವ, ಚೇಂಜ್ ಆಗ್ಯಾವ.
ಈಗ ಚೇಂಜ್ ಆಗಿದೆ ಸರ್. ಹಾ ಸರ್.
ಅದು ಬಹುಶಃ ನನಗನ್ಸಿದ ಮಟ್ಟಿಗೆ ಸುತ್ತಮುತ್ತಲಿನ ಹಳ್ಳಿಗಳ ಇನ್ನ ಸಂಶೋಧನೆ ಆಗ್ಬೇಕು ಆ ಊರುಗಳು ಯಾವುವು ಅನ್ನುವಂಥದ್ದು.
ಓಕೆ.
ಆ ಅವು ಬಾಡಂಗುಡಿ, ತುರುವಳ್ಳಿಗೆ ಈ ಹಳ್ಳಿಗಳನ್ನ ಈ ದೇವಾಲಯಕ್ಕೆ ಕೊಡ್ತಾರೆ. ಯಾಕಂದ್ರ ಅದರ ಜಮೀನಿರುವಂತ ಏನ್ ಬೆಳೆದಂತ ಫಲವತ್ತಾದಂತ ಬಂದಂತ ಧಾನ್ಯಗಳನ್ನ ಇದಕ್ಕೆ ಖರ್ಚಿಗಾಗಿ ದತ್ತಿ ಕೊಡ್ತಿದ್ರು ಅಂತ.
ರೈಟ್ ಸರ್.
ಇದ್ರದ್ದು ಶಾಸನದ ಒಂದಿಷ್ಟು ಉಲ್ಲೇಖ, ಆ ದೇವಂಗ ಭೋಗಕ್ಕಂ ದೇವಂಗ ಭೋಗಕ್ಕಂ ಆ ಪೂಜೆಗಂ ತಪೋಧನ ರಾಹಾರಧನಕಂ ಕನ್ನಡ ವಾಕ್ಯರು ಓದುವ ವಿದ್ಯಾರ್ಥಿ ಮಾಣಿಗಳಿ ಮಾಣಿಗಳಿಗೆ ಓದಿಸುವ ಉಪಾಧ್ಯಾಯಗಂ ಕನ್ನಡ ಪಾಠಶಾಲೆಯಲ್ಲಿ ಬರುವಂತ ಒಂದು ಶಾಸನ ಇದು.
ಹಾ sir. Okay sir. Okay sir.
ದೇವಗಂ ಭೋಗಕಂ ಪೂಜೆಗಂ ತಪೋಧನ ರಾಹಾರದಾನಕಂ ಕನ್ನಡ ವಾಕ್ಯರು ಓದುವ ವಿದ್ಯಾರ್ಥಿ ಮಾಣಿಗಳಿಗೆ ಓದಿಸುವ ಉಪಾಧ್ಯಾಯಗಂ ಅಂತ. ಇದು ಕ್ರಿಸ್ತಕ ಹನ್ನೊಂದು ನೂರ ಹದಿನೆಂಟರ ಶಾಸನ ಇದನ್ನ ಹೇಳ್ತದೆ.
ಓಕೆ.
ಈ ಶಾಸನದಲ್ಲಿ ಎರಡು ಹಳ್ಳಿಗಳನ್ನ ಅಲ್ಲಿನ ಜಮೀನನ್ನ ದತ್ತಿ ಕೊಟ್ಟಿದ್ರು. ಇದರ ಖರ್ಚು ವೆಚ್ಚವನ್ನ ನೋಡ್ತಿದ್ರು. ದೂರದ ಪ್ರದೇಶದಿಂದ ಇಲ್ಲಿ ಕನ್ನಡ ಕಲಿಯೋಕೆ ವಿದ್ಯಾರ್ಥಿಗಳು ಬರ್ತಿದ್ರು. ಕನ್ನಡ ಕಲಿಯೋದಕ್ಕೆ ಇದೇ ಪರಿಸರಕ್ಕೆ ಬರ್ತಿದ್ರು.
Okay.
ಇದರ ಮೂಲ ಹೆಸರು ಪಂದರ್ಕಿ.
Pandarki, right sir, right
Pandarki ಇದು ಹಂದರ್ಕಿ ಹೆಸರು. ಆ ಹಂದರ್ಕಿ ಗ್ರಾಮ ಅಂದ್ರೆ ನಾವು ಕ ಆ, ಇಡೀ ಆ, ಭಾ ಹಾ ಆ ಎಂಟು.
sir. ಈಗ ಬರ್ದಾರಲ್ರಿ ಕ್ರಿಸ್ತ ಸಾವಿರದ ನೂರ ಎಂಟು
ಇನ್ನೊಂದು ಶಾಸನ ಅದ ರೀ, ಸಾವಿರದ ಮೂರ್ ನಾಲ್ಕು ಶಾಸನ ರೀ, ಹನ್ನೊಂದ್ ನೂರ ಎಂಟು ರೀ, ಹನ್ನೊಂದ್ ನೂರ ಎಂಟು, ಹನ್ನೊಂದ್ ನೂರ ಹತ್ತೊಂಬತ್ತು ಈ ಶಾಸನ.
ಸರ್, ಸಾವಿರದ ನೂರ ಎಂಟು ಅಂದ್ರೆ
ಇಲ್ಲಿ ನಾಲ್ಕು ಶಾಸನಗಳು ಸಿಗ್ತಾವ.
ಈಗ ಎಷ್ಟು ವರ್ಷ ಆಗಿರ್ಬೋದು ಸರ್ ಈಗ?
ಇದು ಸಾವಿರ ವರ್ಷ ರೀ, ಸಾವಿರ ವರ್ಷದ ಸಾವಿರ ವರ್ಷದ ಹಳೇದು ಹಳೆ ದೇವಾಲಯ, ಹಳೆ ದೇವಾಲಯ.
ಸಾವಿರ ವರ್ಷ ಹಳೆ. ಈಗ ನಾವು ನಿಂತಿದ್ದು ಸಾವಿರ ವರ್ಷ ಹಳೆ ದೇವಾಲಯ ಸರ್. ಇನ್ನೂ ಗಟ್ಟಿ ಅದ ಸರ್ ಇದು.
ಹಾ, ಬಹಳ ಗಟ್ಟಿ ಇದೆ. ಮತ್ತೆ ಇದಕ್ಕಂದ ಮ್ಯಾಲಿಷ್ಟು ರಕ್ಷಣೆ ಮಾಡಿದ್ದಾರೆ.
ಹಾ, ಈಗ ಇಲ್ಲಿ ಇಲ್ಲೊಂದು ಮೂರ್ತಿ ಸರ್, ಏನೋ ಎಲ್ಲ ಬಳಸ್ಕೊಂತಾರೆ ಜನ.
ಹ್ಮ್ ಇದು ಮೂರ್ತಿ ಇದಾಗೆ. ಹ್ಮ್ ಬಹಳ ಅದ್ಭುತವಾದಂತ ಕೆತ್ತನೆ ಇರುವಂತ ದೇವಾಲಯ ಇದು.
ಹಾ ಸರ್. ಈಗ ಮತ್ತೇನ್ ವಿಶೇಷ ಸರ್ ಇಲ್ಲಿಂದು?
ದ್ವಾರಪಾಲಕರು ಇದನ್ನ ಇಲ್ಲಿನೂ ಸಹಿತ ಆ ದ್ವಾರ ಪಟ್ಟಿಕೆಗಳನ್ನ ನಾವು ನೋಡ್ಬೋದು ಇಲ್ಲಿ.
ಓಕೆ ಸರ್, ಈಗ ಫಸ್ಟ್ ನೋಡಿದ ಲಿಂಗ ಒಂದ್ ಹಂತ, ಅದಕ್ಕಿಂತ ದೊಡ್ಡದು ಲೋಕೇಶ್ವರ.
ಇದು ಇದು ಮತ್ತೆ ಹಾ ಲೋಕೇಶ್ವರ, ಇದು ಆನಮೇಶ್ವರ.
ಈಗ ನಾವು ನೋಡ್ತಕ್ಕಂಥದ್ದು
ಲೋಕೇಶ್ವರ ಮತ್ತು ಆನ್ ಆನೇಶ್ವರ, ಎಸ್ ಒಂದೇ ಆನೇಶ್ವರ.
ಆನಮೇಶ್ವರ ಅಥವಾ ಆನೇಶ್ವರ, ಯಾಕಂದ್ರೆ ಆನೇಶ್ವರ ಅಂತ ಇಲ್ಲಿ ಬರ್ದಾರ.
ಅದೇ ಅದೇ ಆನೇಶ್ವರ.
ಏನಾಡ್ರಿ ನೋಡ್ರಿ ಯಾಕರಿ ಚಲೋ.
ಹ್ಮ್ ಆನೇಶ್ವರ ದೇವಾಲಯದ ಪರಿಸರದಲ್ಲಿ ನಾವಿದ್ದೇವೆ.
Right sir.
ಇದು ಒಳಗಡೆ ನಾವು ಗರ್ಭಗುಡಿ ಒಳಗ ಇದು ಶಿವನಂದ ಶಿವಂದದ ರೀ, ಶಿವನ ನಾರ್ ನಟರಾಜ ನಟರಾಜ ಮತ್ತು ಈ ಕಡೆ ಇವರು ಹಚ್ಚಿದ್ದು.
ಸರ್, ಈ ಶಿವಂದು ಓಕೆ. ಈ ಎಲ್ಲ ಕಲರ್ ಎಲ್ಲ ಇವ್ರು ಹಚ್ಚಿದೆ ಸರ್.
ಇದು ಆಕ್ಚುಲಿ ಹಿಂಗ್ ಹಚ್ಚಬಾರ್ದು. ಹ್ಮ್
ರೈಟ್. ಇದು ಆನೇಶ್ವರ ದೇವಾಲಯ ಸರ್.
ಆನಮೇಶ್ವರ.
ಇಲ್ಲಿ ಇಲ್ಲಿ ಒಂದೆರಡು ಮಂಟಪ ಸರ್ ಇಲ್ಲಿ ಒಳಗೆ.
ಇಲ್ಲಿ ಇಲ್ಲಿನೂ ಗುಡಿ ಇದು ತ್ರಿ ಹಾ ಇಲ್ಲಿನೂ ಲಿಂಗ ಐತ್ರಿ, ಈಗಿಲ್ಲ.
ಇಲ್ಲಿ ಲಿಂಗ ಐತೇನ್ ಸರ್ ಇಲ್ಲಿ? ಯಾಕಂದ್ರೆ ಇಲ್ಲಿ ಗಜಲಕ್ಷ್ಮಿ ಹಣ ಸರ್.
ಹೌದೌದ್ರಿ, ತ್ರಿಕೂಟೇಶ್ವರ, ತ್ರಿಕೂಟ ತ್ರಿಕೂಟ ಹಾ ತ್ರಿಕೂಟ ದೇವಾಲಯ.
ಹಾ, ಇದು ತ್ರಿಕೂಟ ದೇವಾಲಯ.
ಅದಕ್ಕೆ ಅನಮೇಶ್ವರ ಅಂತ ಮೂಲ ಹೆಸರಿಟ್ಟು ಲಿಂಗ ಇಲ್ರಿ.
ಬಟ್ ಈ ಲಿಂಗ ಎಲ್ಲ ಈ ಲಿಂಗ ಎಲ್ಲ ಹೋಗ್ಬಿಡ ಸರ್. ಓಕೆ.
ಹ್ಮ್ ಈ ಕಡೆ ಒಂದು ಲಿಂಗ ಪೀಠ ಕಾಣ್ತಾ ಇಲ್ಲ, ಪೀಠನೂ ಇಲ್ಲ, ಎಲ್ಲ ಹೋಗ್ಬಿಟ್ಟದ.
ಓಹೋ, ಪೀಠ ಇಲ್ಲ ಏನಿಲ್ಲ ಸರ್.
ಹ್ಮ್ ಹ್ಮ್
ಓಹೋ
ಇದು ಬೃಹತ್ ಲಿಂಗ, ಅದಕ್ಕಿಂತಲೂ ದೊಡ್ಡದ ನೋಡ್ರಿ ಇಲ್ಲಿ.
ಸರ್, ಈಗ
ಎಲ್ಲದರಿ?
ಈಗ ಈ ಮಾಡ ಸರ್, ಇದು ಎದಕ್ಕೆ ಇರ್ತದೆ ಗೊತ್ತೇನು?
ಹ್ಮ್ ಹ್ಮ್ ಮುಚ್ಚಾರ
ಇದು ಒಂಥರ ಬಾಕ್ಸ್ ಇದ್ದಂಗ ಸರ್.
ಬಾಕ್ಸ್ ಇದ್ದಂಗ. ಹೌದು.
ಹಾ, ಇದು ಒಂಥರ ಬಾಕ್ಸ್ ಇದ್ದಂಗ ಲಿಂಗದ ಹಿಂದ್ಗಡೆ.
ಹ್ಮ್ ಹ್ಮ್ ಆ ಲಿಂಗದ ಜಲಾಭಿಷೇಕ ಆಗಿದ್ದದಲ್ರಿ, ಜಲಾಭಿಷೇಕ ಹಿಂದ್ಗಡೆ ಹೋಗ್ತದ.
Right sir. ಓ, ಆ ಸಿಸ್ಟಮ್
ಹಾ, ಆ ಸಿಸ್ಟಮ್ ಅದ ರೀ ಯಾವಾಗಲೂ ಅವ ರೀ.
ಸರ್. ಇಲ್ಲೆಲ್ಲ ಕೆತ್ತನೆಗಳು ಅವರಿ, ಇಲ್ಲಿ ನಾಗರಾಜ ಆಗಿರ್ಲಿ,
ಹಾ ಹಾ ರೀ. ಇಲ್ಲ ನೋಡ್ರಿ ಈಗ.
ಇವೆಲ್ಲ ಕಲರ್ ಹಚ್ಚಿ ಹಾಳು ಮಾಡ್ರಿ ಸರ್ ಅವ್ರು.
ಹಾ, ಹಿಂಗ ಆಗ್ಬಾರ್ದು.
ಓಕೆ, ಇಲ್ಲಿ ಗಣಪತಿ.
ಗಣೇಶನ್ ವಿಗ್ರಹ ಇದೆ.
ಇದು ನೃತ್ಯ ಭಂಗಿದಾಗ ಅದ ಸರ್, ನೃತ್ಯ ಮಾಡ್ತಕ್ಕಂಥ ಭಂಗಿ.
ಹಾ ಹಾ, ಇಂಥದ್ದು ಅಪರೂಪ ರೀ.
ಹೌದು ಸರ್.
ಗಣೇಶ್ ನೃತ್ಯ ಮಾಡಿದ ಎಲ್ಲಾರು ನೋಡ್ರಿ, ಇದು ನಮ್ಮಲ್ಲಿದೆ.
ಇಲ್ಲ ಸರ್.
ಇದು ತೋರ್ಸ ಸ್ವಲ್ಪ, ಇದು ಬಹಳ ಚೆನ್ನಾಗಿದೆ. ಇದು ಅದ್ಭುತವಾದಂತ ಕೆತ್ತನೆ ಅಲ್ಲ, ದೇವಾನು ದೇವತೆಗಳ ಚಿತ್ರಣ ಕೆತ್ತಿದ್ದಾರೆ.
ಹಾ ಸರ್, ಇಲ್ಲಿ ನರಸಿಂಹ ಸರ್, ಇಲ್ಲಿ ಸರ್, ಇಲ್ಲಿ ನರಸಿಂಹ ಸರ್.
ಈ ಕಡೆನೂ ಹಾ ನರಸಿಂಹ, ನರಸಿಂಹ, ಎಸ್ ನರಸಿಂಹ, ನರಸಿಂಹ.
ಹಿರಣ್ಯಕಶಿಪುನ ಹೊಟ್ಟೆ ಹರಿತಕ್ಕಂಥ ಸೀನ್ ಅದ ರೀ ಇಲ್ಲಿ ಅದ ನೋಡಿ ಸರ್.
ಹೌದು ಹೌದು ಹೌದು. ಹಾ, ಅದಲ್ಲ ಕರೆಕ್ಟ್.
ಈ ಹಿರಣ್ಯಕಶಿಪು, ನರಸಿಂಹ.
ಹ್ಮ್ ಹ್ಮ್ ನರಸಿಂಹ.
ಹ್ಮ್ ಆಮೇಲೆ ಇಲ್ಲಿ ಇದು ಬಹುಶಃ ಆರ್ ಕೈ ತ್ರಿಶೂಲ. ಇಲ್ಲಿ ತ್ರಿಶೂಲ ಇಲ್ಲ ಸರ್, ತ್ರಿಶೂಲ ಅದ ರೀ.
ಅದೇ ಶಿವಂದೇ, ಶಿವಂದೇ ರೀ. ಹ್ಮ್ ತ್ರಿಶೂಲ ಇದ್ರೆ ಶಿವನೇ ಇರ್ಬೇಕಲ್ಲ.
ಏನ್ ದೇವಿ ಏನ್ ಅನಸ್ತದ ಸರ್?
ಹ್ಮ್ ದೇವಿದ, ಹೌದೌದು.
ಹಾ, ದೇವಿದ ಸರ್, ಮಾಂಕಾಳಿ ಸಮಥಿಂಗ್ ಏನೋ.
ಹ್ಮ್ ಹ್ಮ್ ಕಾಳಿಕ ಮಾತೆ.
ಹಾ, ಈ ಈ- ಇಲ್ಲಿ ಈ ಯಾವ್ದೋ ಒಂದು ವಾಹನದ ಮೇಲೆ ಅನ್ನೋ ಸರ್ ದೇವ
ನಂದಿವಾನ್ ಇತ್ತಂದ್ರೆ ಶಿವ.
ಇಲ್ಲ, ನರಸಿಂಹನ ಮುಖನೇ ಅದ ಸರ್ ಅದು.
ಹ್ಮ್ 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 ಹ್ಮ್
ಓಕೆ, ಬಹುಶಃ ಇರ್ಬೋದು ಸರ್. ಇಲ್ಲಿ ಬಹಳಷ್ಟು, ಇಲ್ಲೊಂದು ದೇವರು, ಇಲ್ಲೊಂದು, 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 ಇಲ್ಲೊಂದು.
ಹ್ಮ್ ಇಂದ್ರ, ಬ್ರಹ್ಮ, ಹಿಂಗೆಲ್ಲ ದೇವಾನ ದೇವತೆಗಳ ಚಿತ್ರಣವನ್ನ ಇ- ಇಲ್ಲ ಶಿವಂದದ ನೋಡ್ರಿ ಇದು.
ಓ, ಈ ಕಡೆ ಅದ ಸರ್.
ಈಗ ನಂದಿ ಶಿವ.
ಓ, ಇಲ್ಲಿ ಶಿವ ಅನ್ರಿ. ಓಕೆ, ಇಲ್ಲಿ ಸರ್ ಇದು ವೀರ್ಗಲ್ಲು.
ಇದು ಯು- ಯುದ್ಧದ ದೃಶ್ಯ ಇದು.
ಓಕೆ,
ಯುದ್ಧ ಮಾಡೋದು ರಾಮಂದ ಇರ್ಬೇಕು ಬಹುಶಃ ಅದು.
ಈ ಕಡೆ ಶಿವನ ಲಿಂಗ ಅದ ಸರ್.
ಹ್ಮ್
ಹ್ಮ್ ಒಂದಿಷ್ಟು ಭಂಗಿ ಅವ sir.
Hmm
Right sir, right sir, right sir. ಮತ್ತೆ ಸರ್ ವಿಶೇಷ ಹೇಳಿ ಸರ್ ಒಳಗೆ.
ಇಲ್ಲಿ ಗರ್ಭಗುಡಿ ಒಳಗ ಅದೇ ಸೇಮ್ ಅಂದ್ರೆ ಆನೇಶ್ವರ ಲಿಂಗ ಇದೆ.
ಈಗ ನಾವು ಅಲ್ಲಿ ನೋಡಿದೆವು ಸರ್, ಈಗ ಒಂದು ಲಿಂಗದ ಹತ್ರ ಎಂಟ್ರೆನ್ಸಿಗೆ ನಂದಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಈ ಕಡೆ ಒಂದು, ಇಲ್ಲಿ ಆನೆ ಅವ.
ಹ್ಮ್ ಹೌದೌದ್ರಿ.
ಸೊ ಹಂಗಾಗಿ ಆನೇಶ್ವರ ಅಂತಾರೆ.
ಹ್ಮ್ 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 ಅದಕ್ಕ ಇದಕ್ಕೇನ್ ಸಂಬಂಧ ಇಲ್ಲ. ಆನಿಗೇನ್ ಆನಿ ಎಲ್ಲಾ ಕಡೆ ಇರ್ತಾವ್ರಿ.
ಹಾ ಸರ್, ಇಲ್ಲ ಅಲ್ಲಿ ನಂದಿ ಇತ್ತು ಸರ್, ಅಲ್ಲಿ ಇಲ್ಲಿ ಆನೆ ಅವ.
ಬಟ್ ಹ್ಮ್ ಹೌದೌದೌದು. ಹ್ಮ್ ಅವಾಗ ಶಿವನ ಒಂದು ಇದು ಮಾಡಿ ಶಿವಂದ ರೂಪಗಳೆಲ್ಲ ಇದು ಮಾಡಿ ಅದಕ್ಕೆ ಒಟ್ಟ ಲಿಂಗಗಳೇ ಈಶ್ವರಂದ ಅವತಾರ ಇವೆಲ್ಲ.
ಹಾ, ಓಕೆ, ಸೇಮ್ ಸರ್.
ಹ್ಮ್
ಇದು ಅದಕ್ಕಿಂತ ದೊಡ್ಡ ಲಿಂಗ ಸರ್ ಇದು.
ದೊಡ್ಡ ಲಿಂಗ ರೀ, ಬೃಹತ್ ಅದ ರೀ ಲಿಂಗ.
ಹ್ಞೂ ಸರ್.
ನಮ್ ಭಾಗದಲ್ಲಿ ಸಿಗೋದು ಇದು ಲೋಕೇಶ್ವರ ಹುಡುಗಿ, ಇದು ದಿಗ್ಗಾಂವ್.
ಹಾ ಸರ್.
ಇವು ಬಹಳ ದೊಡ್ಡದಾದಂತ ಲಿಂಗಗಳು ಇವು.
ಈ ರೀತಿ ಲಿಂಗ ಎಲ್ಲಿ ಸಿಗಲ್ಲ ಸರ್ ನೋಡ್ಲಿಕ್ಕೆ.
ಹ್ಮ್ ಹ್ಮ್ ಗಜಲಕ್ಷ್ಮಿ.
ಚಲೋ.
ಆನೇಶ್ವರ್.
ಏನು ಸರ್ ಈಗ ಸ್ಕೂಲ್ ಅಂದ್ರೆ ಯಾವ ರೀತಿ ಅಂದ್ರ ಈ ಈ ಸ್ಕೂಲಿನ ವಿಶೇಷತೆ ಏನು, ಇಲ್ಲೇ ಯಾಕೆ ಅದನ್ನ ಆ, ನಡೆಸ್ತಿದ್ರು ಅಂತಕ್ಕಂಥದ್ದು?
ಹ್ಮ್ ಈಗ ಕರೆಕ್ಟ್ ನೀವು ಕೇಳೋದು ಏನಂದ್ರೆ, ಪ್ರಾಚೀನ ಕಾಲದಲ್ಲಿ ವೇದ ಅಧ್ಯಯನ, ಗಣಿತ, ಆ, ವಿಜ್ಞಾನ, ಬೇರೆ ಬೇರೆ ಅರವತ್ಮೂರು ಕಲೆಗಳು ಕಲಿಸ್ತಿದ್ರು.
ಹಾ ಸರ್. ಓಕೆ. ಹ್ಮ್.
ನಾವೆಲ್ಲಿದ್ದೀ ಆ ಇದ್ರೊಳಗೆ ನೋಡಿದೇವೆ, ಎಲ್ಲಿ ಆ ಗ- ನಾಗಾವಿ ಒಳಗೆ.
ಹಾ ಸರ್.
ನಾಗಾವಿ ಅದು ವಿಶ್ವವಿದ್ಯಾಲಯ ಘಟಿಕಾಸ್ಥಾನ.
ಹ್ಮ್.
ಇಲ್ಲಿ ಇಲ್ಲಿ ಯಾವ ಎಲ್ಲ ಪ್ರತ್ಯೇಕವಾಗಿ ಕನ್ನಡ ಕಲಿಸುವುದಕ್ಕೆ ಈ ಈ ವಿದ್ಯಾಪೀಠ ವಿದ್ಯಾಪೀಠ ಇತ್ತು.
ಓಕೆ.
ಕನ್ನಡ ಪ್ರತ್ಯೇಕವಾಗಿ ಕನ್ನಡ ಓದೋದಕ್ಕೆ ಬರ್ತಿದ್ರು ಇಲ್ಲಿ.
ಹಾ ಸರ್.
ಆ ಬೇರೆ ಸಬ್ಜೆಕ್ಟ್ ಇಲ್ಲ ನಾ ಹೇಳದ್ರಿ, ಕನ್ನಡ ಕಲಿಬೇಕಾದ್ರೆ ಹಂದರಕಿಗೆ ಬರ್ತ.
ಹ್ಮ್. ಅಂದ್ರೆ ಆ ಕಾಲದಾಗ ಇಂಗ್ಲಿಷ್ ಬಿಡ್ರಿ, ಇಂಗ್ಲಿಷ್ ಅಂತೂ ಇದ್ದೇ ಇಲ್ಲ, ಹಿಂದಿ ಇತ್ತು ಸರ್.
ಆ, ಇಂಗ್ಲಿಷ್ ಎಲ್ಲ ಅಲ್ಲ, ಇಂಗ್ಲಿಷ್ ಅದಕ್ಕೆ ಎಷ್ಟು ಅಷ್ಟು ಆವಿಷ್ಯ ನಮ್ ಆ, ಕ- ಆ, ಆ, ಅವಾಗ ಇಲ್ಲಿ ಇಲ್ಲಿ ಕಲಿಸುವಂತ ಭಾಷೆಗೆ ಇರುವಂತ ಸಪರೇಟ್ ಕನ್ನಡಕ್ಕಾಗಿ ಒಂದು ಪಾಠಶಾಲೆಯನ್ನ ರಚನೆ ಮಾ ಪಾಠಶಾಲೆಯನ್ನ ಸ್ಥಾಪನೆ ಮಾಡಿದ್ದು ಆ, ಕಲ್ಯಾಣಿ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಕಾಲಕ್ಕೆ ರೀ.
ಹಾ, ಸಂಸ್ಕೃತ, ದೇವನಾಗರಿ. ಹಾ ಸರ್. ಓಕೆ.
ತ್ರಿಭುವನ ಮಲ್ಲ ಅಂತ ಏನ್ ನಾವು ಕರಿತೀವಿ, ಜಗತ್ತಿನಲ್ಲಿ ಅಂತಹ ದೊರೆನೇ ಇದ್ದಿಲ್ಲ.
ಹ್ಮ್.
ಅಂತಹ ಪ್ರಚಂಡ ಪರಾಕ್ರಮಿ ದೊರೆ ಆ, ಇಡೀ ದಕ್ಷಿಣ ಭಾರತವನ್ನು ಆಳಿದಂತ ಆರನೇ ವಿಕ್ರಮಾದಿತ್ಯನ ಕಾಲಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಮಾಂಡಳಿಕ ಅರಸರಿದ್ದರೆ.
ಓಕೆ.
ಆ ಅರಳು ಮುನ್ನೂರಿನ ಏನು ಅಲ್ಲೂರ್ ಬಿಯಲ್ಲಿ ಮೂರ್ ನೂರು ಹಳ್ಳಿಗಳಿಗೆ ಒಬ್ಬ ರಾಜ ಇದ್ದ, ಲೋಕರ್ಸರು.
ಓಕೆ.
ಅವ್ರು ಇದನ್ನ ಈ ಗುಡಿಯನ್ನ ಡೆವಲಪ್ಮೆಂಟ್ ಮಾಡ್ತಾರೆ, ಗುಡಿಯನ್ನ ಕಟ್ಟಿಸ್ತಾರೆ, ಇದಕ್ಕೆ ದೇಣಿಗೆಯನ್ನ ಕೊಡ್ತಾರೆ.
ಓಕೆ. ಹ್ಮ್.
ಆ ಇಂತಹ ಗುಡಿಯನ್ನ ನೋಡೋದು ಇಲ್ಲಿ ಎರಡು ಗುಡಿಗಳನ್ನ ನಾವು ಅನಮೇಶ್ವರ ಮತ್ತು ಲೋಕೇಶ್ವರ ದೇವಾಲಯದ ಹಿಂಬದಿಯಲ್ಲಿದ್ದೀವಿ.
ಅಂದ್ರೆ ಇದು ಮೇನ್ ಟೆಂಪಲ್ ಸರ್ ಇವು.
ಮೇನ್ ಟೆಂಪಲ್ ಬಹಳ.
ಓ, ಈಗ ಅಲ್ಲಿ ಅಲ್ಲಿನೂ ಒಂದು ಗುಡಿ ಅದ ಸರ್.
ಈಗ ನೀವೇನು ಅಲ್ಲಿ ಹಿಂದ್ ಒಳಗಡೆ ನೋಡಿರಲ್ಲ, ಇಲ್ಲಿಂದ ನೋಡ್ರಿ ಈ ಈ ತರದ ಆ, ಮಾಡೋದು ಅವು ಆ ಲಿಂಗದಿಂದ ಬರುವಂತ ಆ, ಏನು ನೀರುಗಳು ಜಲಾಭಿಷೇಕ ಆದ ಬಳಿಕ ಬರುವಂತದ್ದು ಇವೆಲ್ಲ ಸಾಮಾನ್ಯವಾಗಿ, ಅಥವಾ ಕಿಟಕಿಗಳನ್ನ ಬಿಡ್ತಿದ್ರು ಅಲ್ಲೆಲ್ಲಿ ಅಲ್ಲೆಲ್ಲಿ ಎತ್ತರ ಪ್ರದೇಶದಲ್ಲಿ ವಿಂಡೋಗಳನ್ನ ಬಿಟ್ಟದನ್ನ ನೋಡ್ಬೋದು.
ಹಾ, ಆ ಮಾಡ ಸರ್. ಹೌದು ಸರ್. Right sir.
ಇದು ಆಮೇಲೆ ಇವೆಲ್ಲ ಆಮೇಲೆ ಇದು ಆಗ್ಯದ್ರಿ.
ಇಲ್ಲಿ ಏನೋ ಅದಲ್ಲ ಸರ್ ಈ ಕಡೆ?
ಆ, ಮೊದಲಿನ ಸ್ಟ್ರಕ್ಚರ್ ಅಲ್ಲಿದು ಆಮೇಲೆ ಆಮೇಲೆ ಕಟ್ಕೊಂಡು ಇದು ಮಾಡ್ಕೊಂಡಿದ್ದದ ರೀ.
ಹಾ ಸರ್. ಅಲ್ಲ ಸರ್. ಓಕೆ.
ಮೂಲ ಬುನಾದಿ ಚಾಲುಕ್ಯರ ಶೈಲಿ.
ಇಲ್ಲಿ ಏನೋ ಅವಲ್ಲ ಸರ್ ಈ ಕಡೆ?
ಹಾ ರೀ. ಇಲ್ಲಿ ಕಲ್ಯಾಣಿ ಅದ ರೀ.
ಓಕೆ.
ಕಲ್ಯಾಣಿ ಅಂದ್ರೆ ಅದು ಬಾವಿ.
ಓಕೆ.
ಬಾವಿ ಇದಕ್ಕ ಪೂಜೆ ಪುನಸ್ಕಾರಕ್ಕೆ ಬೇಕಾದಂತ ಅಲ್ಲಿದ ನೀರನ್ನ ತರ್ತಿದ್ರು.
ಇದು ಇದು ರಂಗಮಂಟಪ ಸರ್ ಇದು.
ಇವೆಲ್ಲ ಗುಡಿಗಳೇ ರೀ, ಸುತ್ತಮುತ್ತಲು ಸಣ್ಣ ಪುಟ್ಟಾದಂತ ಲಿಂಗಗಳಿರುವಂತ ಗುಡಿಗಳು. ಅಲ್ಲಿ ಒಂದು ಲಿಂಗ ಅದ ನೋಡಿ.
ಹೌದು, ಇಲ್ಲಿ ಒಳಗೆ ಒಂದು ಸರ್ ಈ ಕಡೆ ತೋರ.
ಹಾ, ಇಲ್ಲೊಂದದ. ಈ ಲಿಂಗ ಸಾಮಾನ್ಯವಾಗಿ ಎಲ್ಲಿ ಹೆಜ್ಜೆ ಹೆಜ್ಜೆಗೂ ಲಿಂಗಗಳೇ ಅದು. ಇಲ್ಲ, ಹಾ, ಸಣ್ಣ ಲಿಂಗ.
ಇಲ್ಲಿ ಅದ ಸರ್, ಇಲ್ಲಿ ಸಣ್ಣ ಲಿಂಗ ಸರ್. ಹಾ. ಆಮೇಲೆ ಅದು ಬ್ರಹ್ಮಸೂತ್ರ ಅಂತೂ ಎಲ್ಲದಕ್ಕೂ ಅದ ಸರ್, ಎಲ್ಲ ಲಿಂಗಗಳಿಗೆ ಬ್ರಹ್ಮಸೂತ್ರ ಅದ
ಗುಡಿಯ ಸುತ್ತ. ಹಾ, ಅದ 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 ಎಲ್ಲೆಡೆ ಈ ಲಿಂಗಗಳು ನಾವು ನೋಡ್ಬೋದು ಇಲ್ಲಿ.
ಸರ್. ಈ ಕಲ್ ನೋಡ್ರಿ ಸರ್, ಇದು ಒಂದೇ ಕಲ್ ಸರ್ ಇದು.
ಹ್ಮ್ ಅಖಂಡ ಅದ ರೀ.
ಈ ಬಹಳಷ್ಟು ಅಖಂಡ ಅದ ಸರ್ ಇದು ಪೂರ್ತಿ. ಇಲ್ಲಿ ಅಖಂಡವ, ಸುತ್ತ ಇದು ಎಲ್ಲ ಅಖಂಡವ ರೀ.
ಹ್ಮ್ ಹೌದು ಹೌದೌದು. ಹ್ಮ್.
ಅದು ಇಲ್ಲಿ ಕಲ್ಯಾಣಿ ಅದರ ಇದು.
ಎಲ್ಲಿ ಸರ್?
ಇವು ಇವೆಲ್ಲ ಪೀಠಗಳ ಗುಡಿನೇ ಇದ್ದಿದ್ದು ಇದು.
ಓಕೆ. ಹಾ, ಇದೇನೋ ರಂಗಮಂಟಪ ಅಂತ ಹೇಳಿದ್ರು.
ಅದ್ರದ್ದು ಫೌಂಡೇಶನ್ ರೀ ಇದು, ಫೌಂಡೇಶನ್.
ಹಾ ಸರ್. ಹ್ಮ್.
ಅದ್ರ ಮುಂದೆ ಮಂಟಪ, ಗರ್ಭಗುಡಿ, ಈಗ ಎಲ್ಲೆಲ್ಲಿ ನಾವು ನೋಡ್ತೀವಿ ಇವೆಲ್ಲ ಇಂಥವು ಅರ್ಧಂಬರ್ಧಕ್ಕೆ ನಿಂತವಲ್ರಿ. ಇವು ಒಂದ್ರ ಕಾಲಕ್ಕೆ ಅವಾಗ ಗುಡಿಗಳೇ, ಸಣ್ಣ ಪುಟ್ಟ ಗುಡಿಗಳೇ.
ಹಾ, Right sir.
ಇಲ್ಲಿ ಕಲ್ಯಾಣಿ ಬರ್ತಾರೆ ಇಲ್ಲಿ. ಬಹುತೇಕ ಪ್ರಾಚೀನ ಕಾಲದ ಆ ಹಾ ಪ್ರಾಚೀನ ಕಾಲದ ಆ ದೇವಾಲಯಗಳು ಏನ್ ನಿರ್ಮಾಣ ಆಗ್ಯಾವ ಅಲ್ಲಿ ಒಂದು ಒಂದು ಒಂದ್ ಇದು ಇರಬೇಕಲ್ಲಿ, ಬಾವಿ ಇರ್ಲೇಬೇಕು.
ಓ ಹೋ ಹೋ ಸರ್, ಇದು ಭಾರಿ ಅದಲ್ರಿ ಇದು. ಹೌದು ಸರ್.
ಆ ಯಾಕಂದ್ರೆ ಜಲಾಭಿಷ
ಬಟ್ ಬಾವಿ ಅಂದ್ರ ಈಗ ಬಹಳ ಕಡೆ ಈ ಸ್ಟ್ರೇಟ್ ಇರ್ತದೆ ಸರ್, ಇಷ್ಟೇ ಹಿಂಗ್ ಸ್ಟ್ರೇಟ್ ನೋಡ್ಲಿಕ್ಕೆ.
ಕಲ್ಯಾಣಿ ಹ್ಮ್ ಹ್ಮ್ ಇದು ಹಿಂಗದ ರೀ, ರೈಟ್ ಅದ ಹಿಂಗ್.
ಇದು ರೈಟ್ ಅದ, ಇದು ಎಲ್ ಶೇಪ್ ಅದ ಸರ್.
ಹೌದ್ರಿ. ಈಗ ಇನ್ನೂ ಕಟ್ಟಾಡಿದ್ರ ಮೇಲ್ಗಡೆ ಚೆನ್ನಾಗಿತ್ರ, ಎಲ್ಲ ಬಿದ್ದು ಹೋಗ್ಯದ.
ಹಾ ಸರ್.
ಮೊದಲೆಲ್ಲ ಇದು ಇಲ್ಲಿ ಇಲ್ಲಿ ಸ್ನಾನ ಇದು ಮಾಡೋದು ಅಥವಾ ಪೂಜೆ ಪುನಸ್ಕಾರಕ್ಕೆ ಇಲ್ಲಿಂದ ಬಳಕೆ ಮಾಡ್ಕೊಳ್ತಿದ್ರು. ಆ ಕಡೆ ಸ್ನಾನ, ಒಂದಿಷ್ಟು ನೀರನ್ನ ದೇವರಿಗೆ ಇಲ್ಲಿಂದ ಒಯ್ತಿದ್ರು. ಇದೊಂದು ಪ್ರತ್ಯೇಕವಾಗಿರುವಂತದ್ದು.
ಹಾಂ ಹ್ಮ್
ಒಳ್ಳೆ ಇದು. ಆವಾಗ ಎಷ್ಟು ನೋಡ್ರಿ ಇದು ನೀರು ಇದು ಆಗಲ್ರಿ, ಬತ್ತೋದಿಲ್ಲ.
ಹಾಂ ಸರ್.
ಇಲ್ಲಿ ಇನ್ನೊಂದೇನಂದ್ರೆ ಜಲ ಸಂಪನ್ಮೂಲ ಬಹಳ ಚೆನ್ನಾಗಿದೆ ರೀ.
ಹಾಂ ಸರ್.
ಆ ಇಲ್ಲಿ ಈ ಶಾಸನಗಳ ಆಧಾರದ ಮೇಲೆ ಇಲ್ಲಿ ಕೆಳಗಡೆ ನೀರಿಂದು ಜ ಏನಂತಾರ ಅಂತರ್ಜಲ ಹೆಚ್ಚಿಗದ ರೀ.
Okay sir.
ಯಾಕಂದ್ರೆ ಇಲ್ಲೆಲ್ಲ ಆ ಧಾನ್ಯಗಳು ಬೆಳಿತಿದ್ರು, ಇಲ್ಲಿ ಬೇರೆ ಬೇರೆ ಸಾಂಬಾರ್ ಪದಾರ್ಥಗಳು ಬೆಳಿತಿದ್ರು.
Okay
ಇಲ್ಲಿಂದ ಬೇರೆ ಕಡೆ ರಫ್ತಾಗ್ತಿತ್ರಿ.
ಓಕೆ.
ಆ ಏನಂದ್ರೆ ಇಲ್ಲಿನ ತೋಟಗಾರಿಕೆ ಬಹಳ ಇತ್ರಿ. ಎಲೆ, ಅಡಿಕೆ, ತೆಂಗು ಇವೆಲ್ಲವನ್ನ ಇಲ್ಲಿ ಬೆಳಿತಿದ್ರು.
Right sir. ಹ್ಮ್.
ಸಾಂಬಾರ್ ಪದಾರ್ಥಗಳು ಅವೆಲ್ಲ ಬೇರೆ ಬೇರೆ. ನಾವೇನು ಇವತ್ತೇನು ಖಜೂರ ಅಂತೀವಿ, ಇಲ್ಲಿ ಬೆಳಿತಿದ್ರು ಖಜೂರ.
ಖಜೂರ್ ರೀ.
ಖಜೂರ ಖಜೂರ ಅಲ್ಲಿ ಈಗ ಅರಬಕ್ಕೆ ಬರೀತಾರಲ್ಲ, ಆ ಈಗ ಅವಕ್ಕೆ ನೀವ್ ಏನಂತೀರಿ?
ಹೌದು ಸರ್.
ಆ ಹಾ ಅವು ಅವು ಬೆಳಿತಿದ್ರು ಇಲ್ಲಿ.
ಖರ್ಜೂರ ಅಂತೀವಿ ಸರ್, ಖರ್ಜೂರ್ ಖರ್ಜೂರ್. ಓ,
ಇಲ್ಲಿ ಶಾಸನಗಳ ಸಾ ಇದ್ರ ಪ್ರಕಾರ ನಮಗ ಅನೇಕ ವಸ್ತುಗಳು, ದಾಲ್ಚಿನ್ನ, ಮೆ ಮೆಣಸು, ದಾಲ್ಚಿನ್ನ, ಮೆಣಸು ಇವೆಲ್ಲ ಇಲ್ಲಿ ಬೆಳಿತಿದ್ರಿ.
ಅಂದ್ರೆ ಮಸಾಲೆ ಪದಾರ್ಥ ರೀ ಅವೆಲ್ಲ ಇಲ್ಲಿ ಬೆಳೀತದೆ ರೀ.
ಈ ಅಂದ್ರೆ ಎಷ್ಟರ ಮಟ್ಟಿಗೆ ಫೇಮಸ್ ಇತ್ತಂದ್ರೆ ಈ ಊರು ವಿದ್ಯಾದಾನಕ್ಕೂ ಫೇಮಸ್, ಕೃಷಿಯಲ್ಲೂ ಫೇಮಸ್, ಆರ್ಥಿಕ ಚಟುವಟಿಕೆಗಳಿಗೆ ಫೇಮಸ್ಸು, ಆಧ್ಯಾತ್ಮಿಕ ಕ್ಷೇತ್ರಕ್ಕೂ ಫೇಮಸ್ಸು.
ಹಾಂ ಸರ್. ಓಕೆ
ಇಡೀ ಕನ್ನಡಿಗರ ಕರ್ನಾಟಕದ ಗಮನವನ್ನು ಸೆಳೆದಂತ ಒಂದು ಕಾಲಕ್ಕೆ ಸಾವಿರ ವರ್ಷಗಳ ಹಿಂದೆ, ಹತ್ತು ಹನ್ನೊಂದನೇ ಶತಮಾನದ ಇತಿಹಾಸ ಹೇಳ್ತೀನಿ.
ಓಕೆ.
ಹತ್ತು ಹನ್ನೊಂದನೇ ಶತಮಾನದಲ್ಲಿ ಆ ಚಾಲುಕ್ಯರ ಕಾಲಕ್ಕೆ, ರಾಷ್ಟ್ರಕೂಟರ ಕಾಲಕ್ಕೆ ಈ ಊರು ವೈಭವವಾಗಿ ಮೆರೆದಂತ ಊರು. ಒಂದು ಕಾಲಕ್ಕೆ ಇಡೀ ರಾಷ್ಟ್ರದ ಗಮನವನ್ನ ಸೆಳೆದಂತ ಊರಿದು. ಮತ್ತು ಆ ದೇಶ ವಿದೇಶಗಳು ಇಲ್ಲಿಗೆ ಬಂದಂತ ವಿದ್ಯಾರ್ಥಿಗಳಿಗೆ ಕನ್ನಡವನ್ನ ಪಾಠ ಮಾಡಿದಂತಹ ಸ್ಥಾನ ಸ್ಥಾನ ಇದು, ಕೇಂದ್ರ ಸ್ಥಾನ, ವಿದ್ಯಾದಾನ ಮಾಡಿದಂತ ಕೇಂದ್ರ ಸ್ಥಾನ.
ಕೇಂದ್ರ. ನೋಡಿ ಸರ್.
ಅಧ್ಯಾತ್ಮಕ್ಕೂ ಸೈ, ಕೃಷಿಗೂ ಸೈ, ಶೈಕ್ಷಣಿಕ ಶಿಕ್ಷಣಕ್ಕೂ ಸೈ, ವಿದ್ಯೆಕ್ಕೂ ಬೇರೆ ಬೇರೆ ಕ್ಷೇತ್ರಗಳಿಗೆ, ವ್ಯಾಪಾರ ದೃಷ್ಟಿಯಿಂದ ಇಲ್ಲಿನ ಸಾಂಬಾರ್ ಪದಾರ್ಥಗಳು ಹೊರದೇಶಕ್ಕೆ ರಫ್ತಾಗ್ತಿತ್ತು.
ಫಾರಿನ್ ರೀ.
ಹಾ, ಫಾರಿನ್. ಆಗಿನ ಕಾಲಕ್ಕೆ ಇಲ್ಲಿಂದ ಕುದುರೆಗಳಿಗೆ ಕು- ಹಾ ಇವೆಲ್ಲ ಹೊರಗೆ.
ಅಂದ್ರೆ ಇವು ದಾಲ್ಚಿನ್ನಿ, ಲವಂಗ, ಇಲಾಚಿ,
ಅವ್ರು ಅರಬ್ದವರು ನಮಗೆ ಆನೆ ಕುದುರೆ ಕೊಡ್ತಿದ್ರು, ಇಲ್ಲಿಗೆ ಮಾರಾಟ ಮಾಡ್ತಿದ್ರು.
ಈ ಮಸಾಲ ಪದಾರ್ಥ ಕೊಟ್ರ.
ನಾವು ಮಸಾಲ ಪದಾರ್ಥ ಹಾ, ಬಾರ್ಬೇರಿಂಗ್ ಸಿಸ್ಟಮ್ ಅಂತ ಕರಿತೀವಿ.
ವಾ
ಏನು ನಾವು ಒಂದು ಒಂದು ವಸ್ತು ಅದ, ಇನ್ನೊಂದು ವಸ್ತು ಕೊಡೋದು.
ಹ್ಞೂ ಸರ್.
ನಮ್ಮಲ್ಲಿ ಏನು ವಸ್ತು ಇರ್ತದೋ ಅದು ಕೊಡೋದು, ಅವ್ರ ಬಳಿ ಇರೋಂಥ ವಸ್ತು ನಾವು ತುಂಬೋದು.
ಸೊ ಅಂದ್ರೆ ಇಲ್ಲಿಂದ ಮಸಾಲಾ ಪದಾರ್ಥ ವಿದೇಶಕ್ಕೆ ಹೋಗ್
ವಿದೇಶಕ್ಕೆ ಹೋಗ್ತಿತ್ತು. ಅಂದ್ರೆ ನಾವು ಸೇಡಂ ತಾಲೂಕು, ಅದು ಕಲಬುರಗಿ ಜಿಲ್ಲೆಯೊಳಗಿರುವಂತ ಒಂದು ಹಂದರ್ಕಿ, ಸಣ್ಣ ಹಂದರ್ಕಿ.
ಇದಕ್ಕೇನ್ ಸಾಕ್ಷಿ ಸರ್ ಈಗ? ಅಂದ್ರೆ ಈಗ ಮಸಾಲಾ ಪದಾರ್ಥ
ಹಾ, ಇದಕ್ಕೇನ್ ಸಾಕ್ಷಿ ಅಂದ್ರೆ ನಮಗ್ ಶಾಸನಗಳು ಸಿಗ್ತಾವ್ರಿ.
ಅವರಿ.
ಅವರಿ ಅಂದ್ರೆ ಪ್ರಕಟಿತ ಶಾಸನಗಳು, ನಾಲ್ಕು ಪ್ರಕಟಿತ ಶಾಸನಗಳು, ಎಂ ಎಂ ಕಲಬುರ್ಗಿ, ಬೇರೆ ಬೇರೆ ಸಂಶೋಧಕರು.
ಈಗ ನಾವು ನೋಡಿದ್ ಒಂದು ಪ್ರಕಟಿತ.
ಆ ಒಂದು ಪ್ರಕಟ, ಇನ್ನೊಂದು ಆ ಕಡೆ ಅದ ರೀ, ಕೆಲವು ಮ್ಯೂಸಿಯಂ ಹೋಗ್ಯಾವ.
ಹಾ ಸರ್. ಹಾ ಸರ್.
ಆ ನಾಲ್ಕು ಶಾಸನಗಳು ಹಂದರ್ಕಿ ಇತಿಹಾಸ ಅಷ್ಟೇ ಅಲ್ಲ, ಕರ್ನಾಟಕದ ಇತಿಹಾಸವನ್ನು ಸಾರುತ್ತವೆ. ಕರ್ನಾಟಕದ ಇತಿಹಾಸವನ್ನು ಹಾ ಸ್ಟಡಿ ಮಾಡಿದೆ ನಾನೀಗ.
ಅವೆಲ್ಲ ನೀವು ಸ್ಟಡಿ ಮಾಡ್ರಿ ಸರ್?
ಸೇ ಸೇಡಂ ತಾಲೂಕಿನಲ್ಲಿ ಆ, ಇರುವಂತ ಎಲ್ಲ ಸ್ಥಳಗಳ ಬಗ್ಗೆ ನಾನು ಸಂಶೋಧನೆಯನ್ನ ಮಾಡಿದ್ದೀನಿ.
ಏನ ಸರ್ ಅದ್ರ? ಇಲ್ಲ, ಈ ಈ ಪ್ರಕಟಿತ ಶಾಸನಗಳು ಈಗ ನಮ್ಮಲ್ಲಿ ಸಿಗ್ತಕ್ಕಂಥ ಶಾಸನಗಳು ಏನ್ ಹೇಳ್ತಾವ ಸರ್?
ಹ್ಮ್ ಪ್ರಕಟಿತ ಶಾಸನ ಈಗ ಹೇಳಿನೇನ್ರಿ, ಒಂದು ವಿದ್ಯಾದಾನಕ್ಕೆ
ಹಾ ಸರ್. ಅಂದ್ರೆ ಇದು ಎಲ್ಲ ದಾಲ್ಚಿನ್ನಿ ಗಿಲ್ಚಿನಿ ಆದ್ರೆ ಅಂದ್ರೆ ಮಸಾಲಾ ಪದಾರ್ಥ ಬೆಳೆದೆಲ್ಲ ಮನುಷ್ಯ ಅಲ್ಲ, ಅದ್ರ ಮೆನ್ಷನ್ ಅದ ರೀ?
ಮದ ಮಸಾಲ ಪದಾರ್ಥ ಅಂದ್ರೆ ಅದರ ಅರ್ಥ ಅದೇ. ಸಾ ಅದ ಸಾಂಬಾರ್ ಪದಾರ್ಥಗಳಂದ್ರ ಅರ್ಥ ಏನು?
ಇಲ್ಲ, ಮೆನ್ಷನ್ ಅದ ಸರ್ ಅದ್ರ.
ಹಾ, ಅದ ರೀ, ಮೆನ್ಷನ್ ಇದೆ.
ಹಾ ಸರ್.
ಯಾಕಂದ್ರೆ ಪ್ರಕಟಿತ ಶಾಸನಗಳಲ್ಲಿ ಇರುವಂತ ವಿಷಯನೇ, ಅದಕ್ಕೆ ಬಿಟ್ಟು ಮತ್ತೆ ಇನ್ನೇನು ಹೇಳಿಲ್ಲ.
ಹೌದಾ ಸರ್? ಓಕೆ,
ಯಾಕಂದ್ರೆ ಒಬ್ಬ ಇತಿಹಾಸಕಾರನಿಗೆ ಸಾಕ್ಷಿ ಬೇಕು.
ಬೇಕು ಸರ್.
ನೀವೇನ್ ಕೇಳ್ತಿರಲ್ಲ, ಏನ್ರಿ ನೀವ್ ಹೇಳ್ತಿರಲ್ಲ, ಇದ್ರಲ್ಲಿ ಏನದ?
ಯಾಕಂದ್ರೆ ಇದು ಸಾಮಾನ್ಯ ವಿಷಯನೇ ಅಲ್ಲ ಸರ್. ಯಾಕಂದ್ರೆ ನಮ್ಮ ಭಾಗದ್ದು ಅಂದ್ರೆ ಈ ಭಾಗದ್ದು ಇಲ್ಲಿ ಅಷ್ಟೆಲ್ಲ ಬೆಳಿತೀವಿ.
ಹಾ ಹಾ ಹ್ಮ್
ಈಗಂತೂ ಏನ್ ಸರ್ ಬರೀ ಜ್ವಾಳ ಕಡ್ಲೆ ಬೆಳಿತಾರ. ಬಟ್ ಈ ಹಂದ್ರಿಕೆ ಅಂತಕ್ಕಂಥದ್ದು ಇದರ ವಿಶೇಷತೆ ಅಂತಕ್ಕಂಥದ್ದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ.
ಆಯ್ತು. ಬರೇ ಶ್ರೀಮಂತ, ಅಧ್ಯಾತ್ಮ ಕ್ಷೇತ್ರಕ್ಕೆ ಶ್ರೀಮಂತ.
ಇಷ್ಟು ಶ್ರೀಮಂತ ಸರ್ ಅಂದ್ರ ಈಗ ನಾವು ನಮಗೆ ಏನಾರ ದಾಲ್ಚಿನ್ನಿ ಗಿಲ್ಚಿನಿ ಬೇಕಾದ್ರೆ ನಾವೆಲ್ಲ ಬಾ ಕಡೆ ಮ- ಆ, ಶಿವಮೊಗ್ಗ ಸೈಡು, ಮಂಗಳೂರು ಸೈಡ್ ಅಲ್ಲಿ ಬೆಳಿತಾರಂತ ನಾವು ತಿಳಿತೀವಿ.
ಹಾ, ನೋ ನಮ್ಮಲ್ಲಿ ಬೆಳೀತಿದ್ರು ಬೆಳೀತಿದ್ರು ಅನ್ನುವುದಕ್ಕೆ ನಾವು ಸಾಮಾನ್ಯವಾಗಿ ಯಾರು ಹೇಳಿಕೆ ಅಲ್ಲ.
ಬಟ್ ಇದು ಮೇನ್ ಇತ್ತು.
ಒಬ್ಬ ಇತಿಹಾಸಕಾರ ನಂಬಬೇಕಾದ್ರೆ, ಒಂದು ಕೇಸ್ ಸಕ್ಸಸ್ ಆಗ್ಬೇಕಾದ್ರೆ ಒಬ್ಬ ನ್ಯಾಯಾಧೀಶನಿಗೆ ಏನ್ ಬೇಕು? ಸಾಕ್ಷಿ ಬೇಕು.
Yes sir.
ವಕೀಲರಿಗೆ ಸಾಕ್ಷಿ ಬೇಕು. ಅದನ್ನ ಪ್ರೂವ್ ಮಾಡ್ಬೇಕಾದ್ರೆ ಒಬ್ಬ ವಕೀಲಾಗಿ ಅಥವಾ ಒಬ್ಬ ಇತಿಹಾಸಕಾರನಾಗಿ ವಕೀಲಿಗೆ ಎಷ್ಟು ಸಾಕ್ಷಿ ಬೇಕೋ ತೀರ್ಪು ಕೊಡ್ಲಕ್ಕ, ಜಡ್ಜಿಗೆ ತೀರ್ಪು ಕೊಡ್ಲಕ್ಕ, ಹಾಗೆ ಒಬ್ಬ ಇತಿಹಾಸಕಾರನಿಗೂ ಶಾಸನಗಳು ಬಹುಮುಖ್ಯವಾಗಿದೆ, ಸ್ಮಾರಕಗಳು ಬಹುಮುಖ್ಯವಾಗಿದೆ.
ಬೇಕು ಸರ್, ಬೇಕು sir. Yes sir.
ಎಲ್ಲ ದಾಖಲೆಗಳನ್ನ ಪರಿಶೀಲಿಸಬೇಕಾಗ್ತದೆ. ನಾವು ಒಂದ್ ಏನಾರು ಹೇಳ್ಬೇಕಂದ್ರೆ ಸೇಡಂ ತಾಲೂಕಿನ ಹಂದರ್ಕಿ ಗ್ರಾಮ ವಿದ್ಯಾದಾನಕ್ಕೆ, ಕನ್ನಡ ಪಾಠ ಓದೋದಕ್ಕೆ, ಕನ್ನಡ ಪಾಠ ಕಲಿಸುವುದಕ್ಕೆ ಫೇಮಸ್ ಆಗಿತ್ತು ನಮ್ಮ ಭಾರ ನಮ್ಮ ಭಾರತದಲ್ಲಿ ಅಂತ ಹೇಳುವುದಕ್ಕೆ ಶಾಸನ ಸಾಕ್ಷಿ ಇದೆ.
ಓಕೆ,
ಲೋಕೇಶ್ವರ ಅನಿಮೇಶ್ವರ ಗುಡಿ ಯಾರು ಕಟ್ಟಿಸಿದ್ರು, ಎಷ್ಟನೇ ಶತಮಾನ ಕಟ್ಟಿಸಿದ್ರು ಅನ್ನುವುದಕ್ಕೂ ಶಾಸನ ಸಾಕ್ಷಿ ಇದೆ.
right sir. ಈಗ ಮತ್ತೆ ಶಾಸನದಾಗ ಏನ ಸರ್ ಈ ವಿಷಯ?
ಶಾಸನದೊಳಗ ಆ ಇಲ್ಲಿನ ಉಪಾಧ್ಯಾಯರು ಅಂದ್ರೆ ಅಧ್ಯಾಪಕರು, ಹಾ ಟೀಚರ್ಸ್ ಪಾಠ ಮಾಡ್ತಿದ್ರು.
ಹಾ ಸರ್. ಟೀಚರ್ಸ್, ಲೆಕ್ಚರರ್ಸ್. ಹಾ.
ಏನ್ ಪಾಠ ಮಾಡ್ತಿದ್ರು ಅಂದ್ರೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾರ ಅವ್ರು. ಪಾಠ ಮಾಡೋದಂದ್ರೆ ಕನ್ನಡ ಓದುವಂತ ವಿದ್ಯಾರ್ಥಿಗಳಿಗೆ ಬಹಳ ಚೆನ್ನಾಗಿ ಪಾಠ ಮಾಡ್ತಿದ್ರು, ಪರಿಣಾಮಕಾರಿಯಾಗಿ ಪಾಠ ಮಾಡ್ತಿದ್ರು ಅಂತ ಆ ಶಾಸನ ಉಲ್ಲೇಖ ಮಾಡ್ತದೆ.
ಓಕೆ.
ಅಷ್ಟು ಅವ್ರ ಹತ್ರ ಅಷ್ಟೊಂದು ಇದು ಇತ್ತು ಸರ್, ಪಾಂಡಿತ್ಯ ಇತ್ತು.
ಪಾಂಡಿತ್ಯ. ಹಾ, ಅಂದ್ರೆ ನಾವ್ ಏನ್ ಕನ್ನಡ ಕನ್ನಡ ಅಂತ ನಾವ್ ಏನ್ ಅಂತೇವಲ್ಲ, ಒಂದ್ ಕಾಲಕ್ಕೆ ಕನ್ನಡ ಬಿತ್ತಿದಂತ ಊರಿದು.
ಹ್ಮ್ Right sir.
Kannada ಕನ್ನಡವನ್ನ ಬೆಳೆಸಿದಂಥದ್ದು, ವಿಶ್ವಮಟ್ಟಕ್ಕೆ ಕೊಂಡೊಯ್ದಂತ ಒಂದು ನೆಲ ಯಾವುದಾದರೂ ಇದ್ರೆ ಅದು ನಮ್ಮ ಹಂದರ್ಕಿ, ಬಾಡಂಗುಡಿ ಮತ್ತು ತುರುವಳ್ಳಿ ಎರಡು ಹಳ್ಳಿಗಳನ್ನ ಆ ಕಲ್ಯಾಣ ಚಾಲುಕ್ಯರ ಸಾಮಂತರಸ ಅರಳು ಮುನ್ನೂರಿನ ಅಲ್ಲೂರ್ ಬಿ ಅಲ್ಲಿ ರಾಜ ಇದ್ದ, ಅದರ ವ್ಯಾಪ್ತಿಗೆ ಸೇರುವಂತದ್ದು.
Hmm yes sir. Okay
ಎರಡು ಹಳ್ಳಿಗಳ ಜಮೀನನ್ನ ದತ್ತಿ ಕೊಟ್ಟಂತದ್ದು ಆ ಶಾಸನದಲ್ಲಿ ಬರ್ತದೆ.
right sir.
ಅದರ ಜಮೀನ್ದ ಏನೇನ್ ಬೆಳೀತಾರಲ್ಲ ಅದು ಖರ್ಚು ವೆಚ್ಚಕ್ಕಾಗಿ ಬಳಕೆ ಮಾಡ್ತಿದ್ರು.
ಇಲ್ಲಿ ಇಲ್ಲಿ ಮೂ ಈ ಮೂರು ಮಂಟಪ ಕಾಣ್ತಾವಲ್ಲ ಸರ್, ಈಗ ಇಲ್ಲಿ ಒಂದು ದೇವಾಲಯ, ಆಮೇಲೆ ಅಲ್ಲಿ ಒಂದು ಮಂಟಪ, ಅಲ್ಲಿ ಒಂದು
ಹಾ, ಇವು ಇವು ಹಲವಾರು ದೇವಾಲಯಗಳು, ಆ ಸಣ್ಣ ಪುಟ್ಟ ಏನು ಆ, ದೇವಾಲಯಗಳನ್ನ ಅಲ್ಲಿ ಆ ಮೂರ್ತಿಗಳನ್ನ ಅವಾಗ ಆ, ಕೇಶವನ ಮೂರ್ತಿ, ವಿಷ್ಣುನ ಮೂರ್ತಿ, ಬೇರೆ ಬೇರೆ ದೇವಾಲಯ ದೇವಾನು ದೇವತೆಗಳ ಒಂದು ಮೂರ್ತಿಗಳನ್ನ ಲಿಂಗಗಳನ್ನ ಇಡ್ತಿದ್ರು ಅವಾಗ ಇಟ್ಟಿದ್ರು.
ಹಾ ಓಕೆ ಹಾ
ಈಗಿಲ್ಲ ಅವು, ಅವು ಯಾವ ಎಲ್ಲ ಈಗ ಹೋಗ್ಬಿಟ್ಟವ್ರು.
ರೈಟ್, ಎಲ್ಲ ಹೋಗ್ಬಿಟ್ಟ ಸರ್. ಸೊ ಅಂದ್ರೆ ಇದು ದೇವಾಲಯನೇ ಸರ್, ಒಳಗ ಅವ ಸರ್ ಲಿಂಗ ಒಂದಿಷ್ಟು ಸರ್.
ದೇವಾಲಯನೇ ರೀ. ಹಾ, ಲಿಂಗ ಇದೆ ನೋಡ್ರಿ.
ಹಾ
ಈ ಸಪ್ತ ಮಾತ್ರಿಕೆಯರ ಚಿತ್ರಣ ಇದು ನಿಮಗ.
ಹೌದು, ಸಪ್ತಮಾತೃಕೆ ಬಗ್ಗೆ ಹೇಳಿ.
ಹಾ, ಅದು ಅಷ್ಟು ಸ್ಪಷ್ಟ ಇಲ್ಲ, ಅದು ಮೂರ್ತಿದ ಕೆಳಗಡೆ ಲಿಂಗದ ಕೆಳಗಡೆ ಇದೆ ರೀ.
ಹಾ ಸರ್,
ಆ ಒಟ್ಟಿನಲ್ಲಿ ಲಿಂಗಗಳು ಮೂರ್ತಿಗಳು ಈ ಈ ಸ್ಥಳಗಳಲ್ಲಿ ನಾವು ನೋಡ್ಬೋದು. ಈ ಅದೇ ಇದು ಚೆನ್ನಕೇಶವ ಮೂರ್ತಿ ಅದ ರೀ.
ಬೇರೆ ಮೂರ್ತಿ ಇದೆ ಸರ್. ಹಾ ರೈಟ್ ಸರ್. ಈ ಈ ಬೇಲೂರ್ದಾಗ ಅದಲ್ರಿ?
ಚೆನ್ನಕೇಶವನ ಮೂರ್ತಿ. ಹಾ, ಚೆನ್ನಕೇಶವನ ಮೂರ್ತಿ ಇದು. ಇಲ್ಲೊಂದು ಕಾಮಗಾರಿ ನಡೆದಿತ್ರಿ ಅವಾಗ ಬುನಾದಿ ತೋಡ ಟೈಮಿಗೆ ಇದು ಕೇಶವನ ಮೂರ್ತಿ ಸಿಕ್ಕದ, ಚೆನ್ನಕೇಶವನ ಮೂರ್ತಿ.
ಹಾ ಸರ್. ಎಲ್ಲಿ ಸರ್? ಇಲ್ಲಿ?
ಅವಾಗ ಒಂದು ಹದಿನೈದು ವರ್ಷದ ಹಿಂದೆ ಇಲ್ಲೊಂದು ಕಲ್ಯಾಣ ಮಂಟಪ ನಡೆದಿತ್ರಿ.
ಹಾ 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 ಸರ್.
ಅವಾಗ ನಾವು ಅವಾಗ ಬಂದಾಗ ನೋಡಿದ್ದಿದ್ದು ತೆಗಸ್ ಕಡೆ ಕಡಿಸಿದೇವು ಅವಾಗ.
ಹಾ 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 ಅಂದ್ರೆ ಮೊದಲು ಲಿಂಗ ಐತೆ ಸರ್ ಇಲ್ಲಿ.
ಹ್ಮ್ ಲಿಂಗ ಐತ್ರಿ. ಸುಮ್ಮ ಅದು ಹೊರಗೆ ಸಿಕ್ಕಿದಕ್ಕಾಗಿ, ಅದು ಬುನಾದಿದೊಳಗೆ ಸಿಕ್ಕಿದಕ್ಕಾಗಿ ಅದು ಚೆನ್ನಕೇಶವನ ಮೂರ್ತಿ ತಂದಿಟ್ಟಿದ್ದಾರೆ ರಕ್ಷಣೆಗಾಗಿ.
ಓಕೆ, ವಾವ್,
ಆಯ್ತಾ, ಲಿಂಗನೇ.
ಲಿಂಗನೇ ಸರ್. ಹ್ಮ್
ಗಜಲಕ್ಷ್ಮಿ, ದ್ವಾರ ಪಟ್ಟಿಕೆಗಳು, ದ್ವಾರ ಪಟ್ಟಿಕೆ, ಗಜಲಕ್ಷ್ಮಿ ನಾವು ನೋಡ್ಬೋದು.
ರೈಟ್ ಸರ್.
ಇದು ಈಗೆಲ್ಲ ಲಿಂಗ ಕಾಣಲ್ಲ.